ಪ್ರಾಬ್ಲಮ್ ಇದೆ, ಕೈ ಇಲ್ಲ.
ಹಾಂ
ಇವ್ರ ಹತ್ರ ಒಂದು ಫೋನ್ ನಂಬರ್ ಇದೆ ಮಗಳಿದು. ಮಗಳ ಹತ್ರ ಕೇಳುವಾಗ ಅವರು ಕರೆದಿದ್ದೇವೆ, ಇಷ್ಟೋ ತನಕ ಬರಲಿಲ್ಲ ನೋಡ್ಲಿಕ್ಕೆ ಬರ್ಲಿ.
ಹಾಂ ಹಾಂ ಇಲ್ಲಿ ತನಕ ಬಂದಿಲ್ಲ.
ಇವ್ರು ಅಜಿತ್ ಕುಮಾರ್ ಅಂತೇಳಿ, ಇದು ಸಹ ಒಬ್ರು ಮುಸ್ಲಿಮ್ನವರು ಪಬ್ಲಿಕ್ ಇಂದ ಕರ್ಕೊಂಡು ಬಂದದ್ದು.
ಹಾಂ. ನಮಸ್ಕಾರ ಸ್ನೇಹಿತರೆ, ಇವತ್ತು ನಾನು ಎಲ್ಲಿಗೆ ಬಂದಿದ್ದೇನೆ ಅಂತ ಹೇಳಿದರೆ ನಮ್ಮ ಮಂಗಳೂರಿನ bikarnakatteಯಲ್ಲಿರುವಂತಹ jayashree gate, ಅಂದರೆ ಫಸ್ಟ್ ಕ್ರಾಸಲ್ಲಿರುವಂತಹ ಲಲಿತ ಗೀತಾ ಆಶ್ರಮ ಇಲ್ಲಿ ನಾನು ಬಂದಿದ್ದೇನೆ. ಆ್ಯಕ್ಚುಲಿ ನಾನಿಲ್ಲಿ ಬಂದಿರುವಂಥ ಉದ್ದೇಶ ಏನಪ್ಪ ಅಂತ ಹೇಳಿದರೆ, ಈ ಆಶ್ರಮದ ಬಗ್ಗೆ ನಾನು ನಮ್ಮ ಫ್ರೆಂಡ್ ಮುಖಾಂತರ ನಾನು ಕೇಳಿದ್ದೆ. ಆ್ಯಕ್ಚುಲಿ ಅವ್ರು ಹೇಳಿದರು ಈ ಥರ ಆಶ್ರಮ ಇದೆ, ಒಂದು ಸಲ ಅಲ್ಲಿ ಬಂದು ವಿಸಿಟ್ ಮಾಡಿ, ಒಂದು ಸಲ ಮಾತಾಡಿ ಅಂತೇಳಿ. ಸೊ ಹಾಗಾಗಿ ನಾವಿಲ್ಲಿ ಬಂದಿದ್ದೇವೆ. ಈ ಆಶ್ರಮ ಲಾಸ್ಟ್ ಒಂದು ಒಂದೂವರೆ ಎರಡು ವರ್ಷದಿಂದ ಇವಾಗ ಇಲ್ಲಿ ನಡೆಸ್ತಾ ಇದ್ದಾರೆ ಮಂಗಳೂರಿನಲ್ಲಿ. ಸೊ ಯಾಕೆ ಈ ಆಶ್ರಮದ ಬಗ್ಗೆ ನಾನು ಹೇಳ್ತಾ ಇದ್ದೇನೆ ಅಂತ ಹೇಳಿದರೆ, ಲಲಿತಾ ಮತ್ತು ಗೀತಾ ಆ್ಯಕ್ಚುಲಿ ಇಬ್ಬರು ಅಕ್ಕ ತಂಗಿಯಂದರು. ಅವರು ಈ ಆಶ್ರಮನ ಆಶ್ರಮವನ್ನು ಇವಾಗ ಇಲ್ಲಿ ನಡೆಸ್ಕೊಂಡು ಹೋಗ್ತಾ ಇದ್ದಾರೆ ಲಾಸ್ಟೊಂದು ಎರಡು ವರ್ಷದಿಂದ. ಅಂದರೆ ಅವರು ಹೋಮ್ ನರ್ಸ್ ಆಗಿದ್ದರು, ಆ ಕೆಲಸವನ್ನು ಬಿಟ್ಟು ಬಿಟ್ಟು ಈ ಆಶ್ರಮವನ್ನು ಇವಾಗ ಅವರು ಮಾಡ್ತಾ ಇದ್ದಾರೆ. Because ಆಶ್ರಮ ಮಾಡೋ ಉದ್ದೇಶ ಏನಕ್ಕೆ ಅಂತ ಹೇಳಿದರೆ, ಅವರು ಹೋಮ್ ನರ್ಸ್ ಆಗಿದ್ದ ಟೈಮ್ನಲ್ಲಿ ಅಂದರೆ ಅಲ್ಲಿ ಇಲ್ಲಿ ಏನು ವರ್ಕಿಗೆ ಹೋಗ್ತಾ ಇದ್ರು, ತುಂಬ ಜನರ ಕಷ್ಟವನ್ನು ಅವ್ರು ನೋಡ್ತಾ ಇದ್ರು. ಆ ಸಿಚುವೇಶನ್ ಅವ್ರು ನೋಡ್ತಾ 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 ಏನಾಗಿದೆ ಅಂತ ಹೇಳಿದರೆ,
ಅವರ ಕಷ್ಟಗಳನ್ನ ಅವ್ರು ನೋಡ್ತಾ ನೋಡ್ತಾ ಇವರ ಕಷ್ಟಗಳಿಗೆ ಏನಾದರೂ ಒಂದು ಮಾಡಬೇಕು ಅನ್ನೋ ಉದ್ದೇಶವನ್ನು ಇಟ್ಕೊಂಡು ಅನಾಥಾಶ್ರಮವನ್ನು ಇವಾಗ ಮಾಡ್ತಾ ಇದ್ದಾರೆ. ಸ್ವಂತ ಜಾಬನ್ನು ಕೂಡ ಬಿಟ್ಟು, ಇಬ್ಬರು ಕೂಡ ಸ್ವಂತ ಜಾಬ್ ಬಿಟ್ಟು ಇವಾಗ ಅನಾಥಾಶ್ರಮವನ್ನು ಇವರು ನಡೆಸ್ಕೊಂಡು ಹೋಗ್ತಾ ಇದ್ದಾರೆ.
ಅವರಿಗೊಂದು ಜೀವನಕ್ಕೆ ದಾರಿಯಾಗುವ ಥರ ಇವಾಗ ಇಲ್ಲಿ ಆಶ್ರಮವನ್ನು ಮಾಡಿಕೊಂಡು ಮಂಗಳೂರಿನಲ್ಲಿ ಇವಾಗ ಮಾಡ್ಕೊಂಡಿದ್ದಾರೆ. ಸೊ ಬನ್ನಿ ಅವ್ರ ಹತ್ರ ನಾವು ಮಾತಾಡುವ, ಹೇಗೆ ಸ್ಟಾರ್ಟ್ ಮಾಡಿದ್ರು, ಯಾವ ಥರ ಇವಾಗ ನಡೀತಾ ಇದೆ. ಸೊ ಅವರಿಗೆ ಪಬ್ಲಿಕ್ಕಿಂದ ಯಾವ ಥರ ಸಪೋರ್ಟ್ ಬೇಕು, ಅಥವಾ ನಾಗರಿಕರಿಂದ ಯಾವ ಥರ ಸಪೋರ್ಟ್ ಬೇಕು, ಅಥವಾ ಇವಾಗಿನ ಯಂಗ್ ಯೂತ್ ಜನ್ರೇಷನಿಂದ ಯಾವ ಥರ ಸಪೋರ್ಟ್ ಬೇಕು, ಅಥವಾ ಗೌರ್ಮೆಂಟಿಂದ ಯಾವ ಥರ ಸಪೋರ್ಟ್ ಬೇಕು. ಓಕೆ, ನಮ್ಮ ಜೊತೆ ಇವಾಗ ಲಲಿತಾ ಗೀತಾ ಆಶ್ರಮವನ್ನು ನಡೆಸ್ತಿರುವಂತಹ ಅಕ್ಕ ತಂಗಿಯವರು ಅವರಿಬ್ಬರು ಕೂಡ ನಮ್ಮ ಜೊತೆ ಇದ್ದಾರೆ. ಲಲಿತಾ ಇವರು, ಗೀತಾ ಅಂತೇಳಿ ಅಕ್ಕ ತಂಗಿಯವರು. ಮೇಡಮ್, ಎಷ್ಟು ಟೈಮಿಂದ ನೀವು ಅನಾಥಾಶ್ರಮವನ್ನು ಇವಾಗ ನಡೆಸ್ಕೊಳ್ತಾ ಇದ್ದೀರಾ?
ಈಗ ಒಂದು ಎರಡು ವರ್ಷದಿಂದನೂ ನಾವು ಸಮಾಜ ಸೇವೆ ಮಾಡ್ತಾ ಇದ್ವಿ.
ಓಕೆ,
ನಮ್ಮಲ್ಲಿ ಒಂದು ಮೂರು ಜನರಿಂದ ಸ್ಟಾರ್ಟ್ ಆದದ್ದು, ಈಗ ನಲವತ್ತು ಜನರ ತನಕ ನಮ್ಮಲ್ಲಿ ಇದ್ದಾರೆ.
ಹಾಂ, ನಲವತ್ತು ಜನರ ತನಕ ಇದ್ದಾರೆ.
ಹೌದು, ಎಲ್ಲ ಥರ ರೋಗದಲ್ಲಿದ್ದವರು ಇದ್ದಾರೆ. ಯಾವ ಥರ ಅಂದರೆ ಟಿ ವಿ ಕಾಯಿಲೆಯಲ್ಲಿದ್ದವರು ಇದ್ದಾರೆ, ಶುಗರಲ್ಲಿ ಇದ್ದವರು ಇದ್ದಾರೆ, ಮಾನಸಿಕ ಅಪ್ಸೆಟ್ ಆದವರು ಇದ್ದಾರೆ, ಬೇರೆ ಬೇರೆ ರೀತಿಯಲ್ಲಿ ಅಪ್ಸೆಟ್ ಆಗಿ ಈಗ ನಮ್ಮಲ್ಲಿ ಇದ್ದಾರೆ.
ಹಾಂ,
ಕೆಲವರು ಹುಡ್ಕೊಂಡು ಬಂದಿದ್ದಾರೆ, ಕೆಲವರು ತಂದು ಬಿಟ್ಟವರು ಇದ್ದಾರೆ, ಪಬ್ಲಿಕ್ ಸಹಾಯ ಮಾಡ್ತಾ ಇದ್ದಾರೆ. ಹಾಗೆ ನಮ್ಮಲ್ಲಿ ನಲವತ್ತು ಜನರ ತನಕ ಇದ್ದಾರೆ.
ಇವಾಗ ನಲವತ್ತು ಜನರನ್ನು ಇವಾಗ ಇಟ್ಕೊಂಡು ಒಂದು ಅನಾಥಾಶ್ರಮ ಮಾಡಬೇಕು ಅಂತ ಹೇಳಿದರೆ ಒಂದು ಧೈರ್ಯ ಅಂತೂ ತುಂಬಾ ಬೇಕಾಗುತ್ತೆ. ಹೇಗೆ ನಿಮಗೆ ಇದು ಅನಾಥಾಶ್ರಮವನ್ನು ಮಾಡಬೇಕು ಅಂತ ನಿಮ್ಮ ಒಂದು ಮನಸ್ಸಲ್ಲಿ ಬರುತ್ತೆ? ಯಾಕೆಂದರೆ ಸಮಾಜದಲ್ಲಿ ತುಂಬ ಮಂದಿ ಒಳ್ಳೆ ಕೆಲಸ ಮಾಡಬೇಕು ಅಂತ ಇರುತ್ತೆ, ಎಲ್ಲ ಮಾಡಬೇಕು ಅಂತ ಇರುತ್ತೆ, ಬಟ್ ಅದಕ್ಕೆ ಆದಂಥ ಸಪೋರ್ಟ್ ಸಿಗಲ್ಲ. ಬಟ್ ತುಂಬ ಜನ ಮಾಡಬೇಕು ಅಂತ ಇರ್ತಾರೆ, ಬಟ್ ಮಾಡಲಿಕ್ಕೆ ಅವರಿಗೆ ಅದಕ್ಕೆ ತಕ್ಕಂಥ ಒಂದು ಫೆಸಿಲಿಟಿಗಳು ಕೂಡ ಸಿಗಲ್ಲ. ಬಟ್ ಇದು ನಿಮಗೆ ಹೇಗೆ ಇನ್ಸ್ಪೈರ್ ಆಯಿತು ನೀವು ಮಾಡಬೇಕು ಅಂತ?
ನಮಗೆ ತುಂಬ ಕಡೆ ನಾವು ಕೆಲಸ ಮಾಡುವಾಗ ತುಂಬ ಪಾಪದವರನ್ನು ನೋಡ್ತಾ ಇದ್ವಿ ನಾವು.
ಓಕೆ,
ಹಣಕ್ಕೋಸ್ಕರ ಎಲ್ಲರೂ ಮಾಡ್ತಾರೆ, ಆದರೆ ನಾವು ಹಣ ಇಲ್ಲದೇ ಮಾಡುವ, ಇದಕ್ಕೆ ಯಾರಾದರೂ ಸಪೋರ್ಟ್ ಮಾಡ್ಬೋದು, ನಮ್ಮ ಕೈಲಾದಷ್ಟು ನಾವು ಮಾಡುವ, ನಮ್ಮ ಕೈಲಿ ಎಷ್ಟು ಪೇಷಂಟ್ ಇಟ್ಕೊಂಡು ಮಾಡ್ಲಿಕ್ಕೆ ಆಗ್ತದೆ ಅಂತ ಹೇಳಿ ನಾನು ಧೈರ್ಯ ಮಾಡಿ ಒಂದು ಮೂರು ಜನರಿಂದ ಸ್ಟಾರ್ಟ್ ಆದದ್ದು.
ಹಾಂ
ಮೂರು ಜನರಿಂದ ಸ್ಟಾರ್ಟ್ ಆಗಿ ಹತ್ತು ಜನರ ತನಕ ಆಯಿತು.
ಓಕೆ.
ಆ ಸಮಯದಲ್ಲಿ ಸರಿಪಲ್ಲದಲ್ಲಿ ನಾವು ಮನೆ ಮಾಡಿದ್ದೆವು.
ಹಾಂ.
ಆಗ ಸಹ ಬಾಡಿಗೆ ಎಂಟು ಸಾವಿರ ಇತ್ತು. ಅಲ್ಲಿ ನಾವೊಂದು ಐದು ತಿಂಗಳು ನೋಡಿಕೊಂಡಿದ್ದೇವೆ. ಆಗ ಕೆಲವರು ಗುಣಮುಖರಾಗಿದ್ದಾರೆ. ಯಾವ ಥರ ಅಂದರೆ ದೇಹದಲ್ಲೆಲ್ಲ ಸ್ಕಿನ್ ಪ್ರಾಬ್ಲಮ್ ಆಗಿ, ಮತ್ತು ಕೆಲವರು ಮಾನಸಿಕ ಅಪ್ಸೆಟ್ ಆಗಿ, ಕೆಲವರಿಗೆ ಸರಿಯಾಗಿ ಊಟ ಇಲ್ಲದೆ, ಸರಿಯಾಗಿ ಅವರನ್ನು ನೋಡಿಕೊಳ್ಳದೆ. ಸರಿಪಲ್ಲದಲ್ಲಿ ಒಂದು ಹತ್ತು ಜನರಾಗುವಾಗ ನಮಗೆ ಸ್ವಲ್ಪ ನೀರಿದು ಪ್ರಾಬ್ಲಮ್ ಆಯಿತು.
ಹಾಂ.
ಮತ್ತು ಅಲ್ಲಿ ಓನರ್ ಕೂಡ ಹೇಳಿದರು, ಇಲ್ಲಿ ಸ್ವಲ್ಪ ಈ ಥರ ಜನ ಬರುವಾಗ ನಮಗೆ ಡಿಸ್ಟರ್ಬ್ ಆಗ್ತದೆ, ಇಲ್ಲಿ ಬೇಡ ಅಂತ. ನಾವು ತುಂಬ ಕಡೆ ಆಶ್ರಮಕ್ಕಾಗಿ ಮನೆ ಕೂಡ ಹುಡುಕಿದೆವು. ಆದರೆ ನಮಗೆ ಸ್ವಲ್ಪ ಲೇಟಾಗಿ ಈ ಒಂದು ಪ್ಲೇಸ್ ಸಿಕ್ಕಿತು. ಹಾಗೆ ನಮಗೆ ಬಾಡಿಗೆ ಕೂಡ ಜಾಸ್ತಿ ಆಯಿತು. ಆದರೂ ಕೂಡ ನಾವು ದೇವರಲ್ಲಿ ಭರವಸೆ ಇಟ್ಟು, ಜನರಲ್ಲಿ ಭರವಸೆ ಅಲ್ಲ, ಆದರೆ ದೇವರಲ್ಲಿ ಭರವಸೆ ಇಟ್ಟಿದ್ದೇವೆ.
ಓಕೆ.
ನಿಜವಾಗ್ಲೂ ಪಾಪದವ್ರ ಮೇಲೆ ದೇವರು ಕರುಣೆ ತೋರಿಸ್ತಾರೆ ಅನ್ನೋದಕ್ಕೆ ಸಾಕ್ಷಿ ಅಷ್ಟೇ. ಆದರೆ ಇಲ್ಲಿ ಬಂದವರು ಸಹ ಖುಷಿಯಲ್ಲಿದ್ದಾರೆ, ಸಮಾಧಾನದಲ್ಲಿ ದಿನ ತೆಗಿತಾ ಇದ್ದೇವೆ. ಆದರೆ ಪಬ್ಲಿಕ್ ಸಹಾಯ ಕೂಡ ಬರ್ತಾ ಇದೆ. ಅನಾಥರಿದ್ದಾರೆ ಇಲ್ಲಿ ಅಂತೇಳಿ ತುಂಬ ಜನ ಹೆಲ್ಪ್ ಮಾಡ್ತಾ ಇದ್ದಾರೆ. ನೋಡಿದವರು ಒಂದು ಕೈಲಾದ ಸಹಾಯ ಮಾಡ್ತಾ ಇದ್ದಾರೆ. ಈಗ ಸ್ವಲ್ಪ ಬೆಡ್ ಎಲ್ಲ ಬಂದಿದೆ, ಸ್ವಲ್ಪ ಚೇರ್ ಬಂದಿದೆ, ಸ್ವಲ್ಪ ಅಕ್ಕಿ ಎಲ್ಲ ಕೊಡ್ತಾ ಇದ್ದಾರೆ. ನಮಗೆ ಸಣ್ಣ ಪುಟ್ಟ ಸಹಾಯ ಆದರೂ ಕೂಡ ಅದು ನಮ್ಮ ನಮ್ಮ ಪಾಲಿಗೆ ಇಲ್ಲಿ ದೊಡ್ಡ ಸಹಾಯನೇ ಅಂದ್ಕೊಂಡಿದ್ದೇವೆ. ದೇವರ ಅವ್ರನ್ನೆಲ್ಲ ಬ್ಲೆಸ್ ಮಾಡಲಿ ಅಂತ ಹೇಳ್ತಾ.
ಇವಾಗ ನಿಮಗೆ ಎಕ್ಸಾಂಪಲ್ ಇವಾಗ ಇಲ್ಲಿಗೆ ಮಂಗಳೂರಿನವರು ಎಲ್ಲಿಗೆ ಈ ಪ್ಲೇಸಿಗೆ ಬರ್ಬೇಕಂತ ಹೇಳಿದರೆ ಯಾವ ಥರ ಬರಬೇಕು ಒಂದು? ಯಾಕೆಂದರೆ ಅವರಿಗೆ ಮೇಯ್ನಾಗಿ Address ಬೇಕಾಗಿರುತ್ತೆ.
ಹೌದು,
ಯಾಕೆಂದರೆ ತುಂಬ ಮಂದಿಗೆ ಇರ್ತದೆ, ನಾವು ಏನಾದರೂ ದಾನ ಮಾಡಬೇಕು, ಕೊಡಬೇಕು, ಅನಾಥಾಶ್ರಮಕ್ಕೆ ಏನಾದರೂ ಹೆಲ್ಪ್ ಮಾಡಬೇಕು ಅಂತ.
ಖಂಡಿತ.
ಸೊ ಅದನ್ನು ನೀವು ಇಲ್ಲಿ ಇವಾಗ ಬರಬೇಕು ಅಂತ ಹೇಳಿದ್ರೆ ಒಂದು ಫಸ್ಟ್ ಪ್ಲೇಸ್ Address ಒಂದು ಬೇಕಾಗುತ್ತೆ.
ಹೌದು ಹೌದು, ಖಂಡಿತ.
ಸೊ ಹಾಗೆಯೇ ನೀವು ಇವಾಗ ಇಲ್ಲಿದೆ ಟ್ರಸ್ಟಿದು ಏನು ಅಕೌಂಟ್ ನಂಬರ್ ಅಥವಾ Google pay ನಂಬರ್, ಅಥವಾ ಇವಾಗ ಇನ್ ಕೇಸ್ ಇವಾಗ ತುಂಬ ಮಂದಿ ಹತ್ರ ಏನಿರುತ್ತೆ ಅಂತ ಹೇಳಿದ್ರೆ ಬಟ್ಟೆಗಳನ್ನೆಲ್ಲ ತುಂಬ ಮಂದಿ ಬಿಸಾಡೋರು ಇರ್ತಾರೆ.
ಹೌದು ಹೌದು,
ಸೊ ಇದನ್ನೆಲ್ಲ ನೀವು ಇಲ್ಲಿ ತಗೊಳ್ತೀರಾ?
ತಗೊಳ್ತೇವೆ ತಗೊಳ್ತೇವೆ.
ತಗೊಳ್ತೇವೆ.
ಮತ್ತು ಡೈಪರ್ ಇಂಪಾರ್ಟೆಂಟ್ ಆಗಿದೆ ನಮಗೆ.
ಓಕೆ.
ಇಲ್ಲಿ ಬಟ್ಟೆ ಸಹ ಇಂಪಾರ್ಟೆಂಟು, ಬೆಡ್ಶೀಟು, ಪಿಲ್ಲೋ ಕವರು, ಮತ್ತು ಟೇಬಲ್ ಬೇಕು ಕೆಲವರಿಗೆ
ಹಾಂ.
ಚೇರ್,
ಕೂತ್ಕೊಳ್ಳಿಕ್ಕೆ. ಅವ್ರಿಗೆ ಕೂ ನೆಲದಲ್ಲಿ ಕೂತ್ಕೊಂಡು ಊಟ ಮಾಡಲಿಕ್ಕೆ ಆಗ್ತಾ ಇಲ್ಲ.
ಊಟ ಟೇಬಲ್ ಬೇಕಾಗುತ್ತೆ.
ಅವರಿಗೆ ಒಂದು ಊಟದ ಟೇಬಲ್ ಬೇಕು. ಮತ್ತು ಅವರಿಗೆ ಸರಿಯಾಗಿ ಇನ್ನೂ ತುಂಬ ವ್ಯವಸ್ಥೆ ಆಗಬೇಕು ಇಲ್ಲಿ. ಬೆಡ್ ಬೆಡ್ಡಿನ ವ್ಯವಸ್ಥೆ, ಮತ್ತು ಅವರಿಗೆ ಟೇಬಲು, ಚೇರು,
ಮತ್ತು ವಾಕರ್
ವಾಕರ್.
ವಾಕರು.
ಅದೆಲ್ಲ ಬೇಕಾಗುತ್ತೆ.
ಓಕೆ. ಅಂದರೆ ಇಲ್ಲಿ ಇವಾಗ ಸ್ವಲ್ಪ ಏಜ್ಡ್ ಪರ್ಸನ್ ಅವ್ರು ಇರೋದ್ರಿಂದಾಗಿ, ಸೊ ಅವ್ರೀಗ ಏಜ್ ಆದ ತಕ್ಷಣ ಅವರಿಗೆ ಮೈಯಲ್ಲಿ ಶಕ್ತಿ ಇರೋದಿಲ್ಲ, ಬಾಡಿಯಲ್ಲಿ ಶಕ್ತಿ ಇರೋದಿಲ್ಲ. ಅವರಿಗೆ ನಡಿಲಿಕ್ಕೆ ಆಗಿರುವಂಥದ್ದಾಗಿರ್ಬೋದು ಅಥವಾ ವಾಕರ್ ಆಗಿರ್ಬೋದು ಅಥವಾ ವೀಲ್ ಚೇರ್ಸ್ ಆಗಿರ್ಬೋದು. ಸೊ ಈ ಥರ ಎಲ್ಲ ಫೆಸಿಲಿಟೀಸ್ ಎಲ್ಲ ಬೇಕಾಗುತ್ತೆ. ಸೊ ಸಡನ್ನಾಗಿ ಇವಾಗ ಅದೆಲ್ಲ ನಿಮ್ಮ ಹೆಲ್ಪಿಂದ, ನಿಮ್ಮ ದೊಡ್ಡ ಮನಸ್ಸಿನಿಂದ ಈ ಥರ ಹೆಲ್ಪ್ ಮಾಡಿದರೆ ಸೊ ತುಂಬ ಅನಾಥಾಶ್ರಮಕ್ಕೆ ಇಲ್ಲಿ ತುಂಬ ಉಪಯೋಗ ಆಗುತ್ತೆ. ಮೇಡಮ್, ಇವಾಗ ನಿಮಗೆ ಇಲ್ಲಿ ಗೌರ್ಮೆಂಟಿಂದ ಏನಾದರೂ ಫೆಸಿಲಿಟಿ ಎಲ್ಲ ಏನಾದರೂ?
ಇಲ್ಲ ಸರ್, ಗೌರ್ಮೆಂಟಿಂದ ಫೆಸಿಲಿಟಿ ಬಂದಿಲ್ಲ.
ಏನು?
ಓಕೆ, ಇಲ್ಲಿ ತನಕ ಯಾವುದೇ ಇಲ್ಲ.
ಇಲ್ಲ ಸರ್.
ಓಕೆ, ಗೌರ್ಮೆಂಟಿಂದ ಕೂಡ ಫೆಸಿಲಿಟಿ ಇಲ್ಲದೆ ಈ ಅನಾಥಾಶ್ರಮವನ್ನು ಇವಾಗ ನಡೆಸ್ತಾ ಇದ್ದಾರೆ. ಹಾಗಾಗಿ ಇಲ್ಲಿ ತುಂಬಾ ಅವಶ್ಯಕವಾದಂಥ ವಸ್ತುಗಳು ರಿಕ್ವೈರ್ಮೆಂಟ್ ಎಲ್ಲ ತುಂಬಾ ಇದೆ. ಸೊ ನಿಮ್ಮ ನಿಮ್ಮಿಂದ ಎಷ್ಟಾಗುತ್ತೆ ಅಷ್ಟು ಸಹಾಯ ಸಹಾಯವನ್ನು ನೀವು ಇವರಿಗೆ ಮಾಡಬೇಕು ಅಂತ ನಾವು ಕೂಡ ಕೇಳಿಕೊಳ್ತಾ ಇದ್ದೇವೆ. ಲಲಿತ ಗೀತಾ ಅನಾಶ ಅನಾಥಾಶ್ರಮ ಅಂತೇಳಿ. ಸೊ ಎಲ್ಲ ಇಲ್ಲಿಯ ಲೊಕೇಶನ್ ಆಗಿರ್ಬೋದು ಅಥವಾ ಇಲ್ಲಿ ಅಡ್ರೆಸ್ ಆಗಿರ್ಬೋದು, ಇಲ್ಲಿಯ ಅಕೌಂಟ್ ನಂಬರ್ ಆಗಿರ್ಬೋದು, ಬ್ಯಾಂಕ್ ಅಕೌಂಟ್ ನಂಬರ್ ಆಗಿರ್ಬೋದು ಅಥವಾ ಫೋನ್ಪೇ ನಂಬರ್ ಆಗಿರ್ಬೋದು, ಇದನ್ನೆಲ್ಲ ಕೂಡ ನಾನು ಡಿಸ್ಕ್ರಿಪ್ಷನ್ನಲ್ಲಿ ಹಾಕಿರ್ತೇನೆ. ಸೊ ನೀವು ಬಂದು ಇಲ್ಲಿ ವಿಚಾರಿಸಿ, ಯಾಕೆಂದರೆ ನೀವು ಎಷ್ಟು ಮಂದಿ ಇಲ್ಲಿ ಬಂದು ಇವರಿಗೆ ಹೆಲ್ಪ್ ಮಾಡ್ತೀರಾ ಅಷ್ಟು ಇವರು ಅವ್ರನ್ನ ಚೆನ್ನಾಗಿ ನೋಡ್ಕೊಳ್ಳಿಕ್ಕೆ ಆಗುತ್ತೆ. ಸೊ ಯಾಕೆಂತೇಳಿದರೆ ಇವಾಗಿನ ಜನ್ರೇಷನ್ ಏನಿದೆ ಅಂದರೆ ಯೂತ್ಗಳಾಗಿರ್ಬೋದು ಅಥವಾ ಸಾರ್ವಜನಿಕರಾಗಿರ್ಬೋದು ಅಥವಾ ಕೆಲವೊಂದು ಟ್ರಸ್ಟ್ನವ್ರು ಕೂಡ ಇದ್ದಾರೆ, ತುಂಬ ಮಂದಿ ಇರ್ತಾರೆ. ಸೊ ಲೋಕಲಾಗಿ ತುಂಬ ಅನಾಥಾಶ್ರಮ ಇರ್ತದೆ, ಎಲ್ಲ ಕಡೆಯಲ್ಲಿ ಕೂಡ ತುಂಬಾ ಅವಶ್ಯಕತೆ ಇರ್ತದೆ. ಸೊ ಇದನ್ನು ಯಾರೆಲ್ಲ ನೀವು ವೀಡಿಯೋಸ್ ನೋಡ್ತೀರಾ ತುಂಬ ಮಂದಿಗೆ ನೀವು ಶೇರ್ ಮಾಡಬೇಕಾಗುತ್ತೆ. ಯಾಕೆಂತೇಳಿದರೆ ಇವರಿಗೆ ಈ ಅನಾಥಾಶ್ರಮ ಅಂತಲ್ಲ, ಎಲ್ಲೆಲ್ಲಿ ಅನಾಥಾಶ್ರಮ ಇರುತ್ತೆ ಎಲ್ರಿಗೂ ಕೂಡ ತುಂಬಾ ಅವಶ್ಯಕತೆ ಇರುತ್ತೆ. ಸೊ ಬಟ್ ಇವರಿಗಂತೂ ಇಲ್ಲಿ ಯಾವುದೇ ಕೂಡ ಒಂದು ಸಪೋರ್ಟ್ ಇಲ್ಲ ಇಲ್ಲಿ ತನಕ.
ಹೌದು ಸರ್,
ಹೌದು.
ಸೊ ಅಲ್ಲಿ ಇಲ್ಲಿ ಬಂದಂಥ ಜನರು ಇವನ್ ಟ್ರಸ್ಟಿಂದ ಕೂಡ ಸಪೋರ್ಟ್ ಇಲ್ಲ, ಇವನ್ ಗೊತ್ತಿರುವವರು ಅಷ್ಟೇ ಬಂದು ಅಲ್ಲಿ ಇಲ್ಲಿ ಬಂದು ಬಂದು ಹೋಗ್ತಾರೆ ಹೊರತು, ಬಟ್ ಹೊರಗಿನಿಂದ ಟ್ರಸ್ಟ್ ಆಗಿರಲಿ, ಗೌರ್ಮೆಂಟ್ ಆಗಿರಲಿ ಅಥವಾ ಬೇರೆ ಯಾವುದೇ ಒಂದು ಫೆಸಿಲಿಟಿ ಇಲ್ಲಿ ಯಾವುದು ಕೂಡ ಇಲ್ಲ. ಬಟ್ ಇವರಿಬ್ಬರೇ ಅದನ್ನು ನಿಭಾಯಿಸ್ಕೊಂಡು ಹೋಗ್ತಾ ಇದ್ದಾರೆ. ನಿಮ್ಮಿಂದಂತೂ ಇದರ ತುಂಬ ಅವಶ್ಯಕತೆ ಇದೆ. ಯಾರಿಗೆಲ್ಲ ಅನಾಥಾಶ್ರಮಕ್ಕೆ ಇನ್ನೂ ಕೂಡ ನಾವು ಹೋಗಬೇಕು, ಅಲ್ಲಿ ಅವ್ರ ಹತ್ರ ಮಾತಾಡಬೇಕು ಅಂತಿದ್ರೆ ಖಂಡಿತವಾಗ್ಲೂ ಇವರನ್ನು ವಿಚಾರಿಸ್ಬೋದು. ಇವರ ನಂಬರನ್ನೆಲ್ಲ ನಾನು ಇದರಲ್ಲಿ ಹಾಕಿರ್ತೇನೆ ವಿಡಿಯೋದಲ್ಲಿ.
ನಾವು ಕಳಕಳಿಯಿಂದ ಕೇಳ್ಕೊಳ್ಳೋದು ಎಲ್ಲ ಗಣ್ಯ ವ್ಯಕ್ತಿಗಳಿಗೆ, ಎಲ್ಲ ಮಕ್ಕಳಿಗೆ, ಎಲ್ಲ ಪ್ರಾಯದವರಿಗೂ ನೀವು ಎಲ್ಪ್ ಮಾಡಬೇಕು ಅಂತ ನಾವು ಕೇಳಿಕೊಳ್ತೇವೆ.
ಖುಷಿ ಆಯ್ತು ನೀವು.
ಇನ್ನು ನಮಗೆ ತುಂಬ ಸಹಾಯ ಮಾಡಬೇಕು. ನಿಮ್ಮಂಥ ಎಲ್ಲರೂ ಕೈ ಜೋಡಿಸಿದರೆ ಇದು ಇನ್ನೂ ಬೆಳೆಯೋ ಮಟ್ಟದಲ್ಲಿದೆ. ನೀವೆಲ್ಲ ಅಂಥವರು ಬಂದು ಮುಂದೆ ಬರಬೇಕು, ನಮ್ಗೆ ಇನ್ನೂ ಸಪೋರ್ಟಾಗಿ ನಿಲ್ಲಬೇಕು ಅಂತ ನಾವು ಕೇಳ್ಕೊಳ್ತೇವೆ ನಿಮ್ಮಲ್ಲಿ.
ಮತ್ತೆ ಎಷ್ಟೋ ಜನರು ಅನಾಥರಾಗಿದ್ದಾರೆ. ಯಾಕೆ ಅನಾಥರಾಗಿದ್ದಾರೆ ಅಂದರೆ ಮಕ್ಕಳು ನೋಡಿಕೊಳ್ಳುವುದಿಲ್ಲ ಒಂದನೇದು.
ಅದೇ.
ಇನ್ನು ಕುಟುಂಬದಲ್ಲಿ ಯಾರಾದರೂ ಇದ್ದರೆ ಅವರು ನೋಡಿಕೊಳ್ಳದೆ ಅನಾರೋಗ್ಯದಲ್ಲಿ ಬಿದ್ದಿದ್ದಾರೆ. ಬಟ್ ಬೇರೆ ಬೇರೆ ಪ್ಲೇಸಲ್ಲಿದ್ದಾರೆ. ಆದರೆ ಅಂಥವರು ಕೆಲವು ರೀತಿಯಲ್ಲಿ ಪಬ್ಲಿಕ್ ಸಹಾಯದಿಂದ ನಮಗೆ ಇಲ್ಲಿ ಸಿಗ್ತಾ ಇದ್ದಾರೆ. ಅಂಥವರಿಗೆ ನಾವು ಸೇವೆ ಮಾಡುವಾಗ ಖಂಡಿತವಾಗ್ಲೂ ಎಲ್ಲರೂ ಕೈ ಜೋಡಿಸುವಾಗ ಹಂಡ್ರೆಡ್ ಪರ್ಸೆಂಟ್ ಅವರು ರಿಕವರ್ ಆಗಿ ಮತ್ತೆ ಅವರು ಕತ್ತಲಿಂದ ಬೆಳಕಿನೆಡೆಗೆ ಹೋಗುವಂಥ ವ್ಯವಸ್ಥೆ ಮಾಡುವಾಗ ಅವರು ಜೀವನ ಉಜ್ಜೀವನ ಆಗಲಿ ಅಂತ ಹೇಳ್ತಾ ಎರಡು ಮಾತುಗಳನ್ನು ಮುಗಿಸ್ತೇನೆ.
ನಮಸ್ತೆ, ಹೇಗಿದ್ದೀರಾ?
ಸರ್ ನಮಸ್ತೆ. ಸರ್ ಚೆನ್ನಾಗಿದ್ದೀನಿ ಸರ್.
ಹೇಗಾಗ್ತಿದೆ ಲಲಿತ ಗೀತಾ ಆಶ್ರಮ?
ಸರ್ ಚೆನ್ನಾಗಿದೆ, ಚೆನ್ನಾಗಿ ನೋಡ್ಕೊತಾರೆ.
ಓಕೆ.
ಸರ್ ನನಗೆ ನಾನು ಇಲ್ಲಿ ಬಂದು ಸುಮಾರು ಒಂದು ವರ್ಷ ಆಯ್ತು ಸರ್.
ಹಾಂ
ಬಂದು ನಾನು ಬಂದಾಗ ಬರೋಕ್ಕಿಂತ ಮುಂಚೆ ನನಗೆ ಹುಷಾರಿದ್ದಿಲ್ಲ.
ಹಾಂ ಓಕೆ.
ಇಲ್ಲಿ ಬಂದಾದ ಮೇಲೆ ಅಕ್ಕರ ಆಸ್ಪತ್ರೆಗೆ ಕರ್ಕೊಂಡು ಹೋದ್ರು ನನಗೆ.
ಹಾಂ
ಕರ್ಕೊಂಡು ಹೋದ ಮೇಲೆ ಅಲ್ಲಿ ಟಿ ಬಿ ಇದೆ ಅಂತ ಗೊತ್ತಾಯಿತು.
ಓಕೆ.
ನನ್ನ ಟಿ ಬಿ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋದ್ರು ವಾಮಂಜೂರು.
ಹಾಂ
ಅಲ್ಲಿ ಆರು ತಿಂಗಳು ಟ್ರೀಟ್ಮೆಂಟ್ ಎಲ್ಲ ಮುಗಿಸಿ ಬಂದೆ ಸರ್. ಬಂದಾದ ಮೇಲೆ ಸುಮಾರು ಒಂದು ತಿಂಗಳು ಚೆನ್ನಾಗಿದ್ದೆ.
ಹಾಂ
ಆಮೇಲೆ ಮತ್ತಿಲ್ಲಿ ಸ್ವಲ್ಪ ಹುಷಾರಿಲ್ದಂಗೆ ಆಯಿತು.
ಓಕೆ.
ಅಕ್ಕರು ಚೆಕ್ ಮಾಡಿದರು ಒಂದು ಸತಿ, ಅಂದರೆ ನಾನು ಯೂರಿನ್ ಜಾಸ್ತಿ ಹೋಗ್ತಿದ್ದೆ ಸರ್.
ಹಾಂ ಹಾಂ
ಅದಕ್ಕೆ ಅವ್ರು ಚೆಕ್ ಮಾಡಿದರು, ಸ್ವಲ್ಪ ಶುಗರ್ ಇದೆ ಅಂತ ಗೊತ್ತಾಯಿತು. ಮತ್ತು ಆಸ್ಪತ್ರೆಗೆ ಹೋದ್ವಿ, ಎಲ್ಲ ಅಲ್ಲೆಲ್ಲ ಸುಮಾರು ತಿಂಗ್ಳುಗಟ್ಟಲೆ ಟ್ರೀಟ್ಮೆಂಟ್ ಮಾಡಿ ತಿಂಗ್ಳುಗಟ್ಟಲೆ ಟ್ರೀಟ್ಮೆಂಟ್ ಮಾಡಿ ನನಗೆಲ್ಲ ತೋರಿಸಿ ಮತ್ತೆ ಕರ್ಕೊಂಬಂದೆ ಸರ್.
ಹಾಂ, ಇವಾಗ ಚೆನ್ನಾಗಿದ್ದೀರಾ?
ಹಾಂ, ಇವಾಗ ಆರಾಮಿದೆ ಸರ್.
ನಿಮ್ಮ ಹೆಸರು?
ಮಂಜುನಾಥ್ ಅಂತೇಳಿ. ಹಾಂ ಸರ್.
ಮಂಜುನಾಥ್ ಅಂತ. ಯಾವ ಊರು ನಿಮ್ಮದು?
ಸರ್, ನಂದು ದಾವಣಗೆರೆ, ದಾವಣಗೆರೆ ಹಳ್ಳಿ, ದಾವಣಗೆರೆ ಡಿಸ್ಟಿಕ್ನವರು ಒಟ್ಟು.
ದಾವಣಗೆರೆ. ಹಾಂ, ಮನೆಯವರೆಲ್ಲ ಇದ್ದಾರಾ ದಾವಣಗೆರೆಯಲ್ಲಿ? ಪರಿಚಯ ಇದೆಯಾ?
ಮನೆಯಲ್ಲಿ ನಮ್ಮ ಅಕ್ಕ ಇದ್ದಾರೆ, ನಮ್ಮ ಅಪ್ಪಾಜಿ ಇದ್ದಾರೆ, ನಮ್ಮ ತಾಯಿ ಎಲ್ಲ ತೀರ್ಕೊಂಡ್ರು.
ಹಾಂ ಹಾಂ ಹಾಂ
ನಾನು ಸುಮ್ಮನೆ ಕೆಲಸಕ್ಕಂತೆಲ್ಲ ಬಂದಾಗ ಈ ಥರ ಎಲ್ಲ ಇದಾಯಿತು, ಮತ್ತೇನು ಬೇಡ ಅಂತ ಇಲ್ಲಿ.
ಹಾಂ ಹಾಂ ಹಾಂ. ಹೇಗೆ ಆಗ್ತಿದೆ ಊಟ ಎಲ್ಲ? ಚೆನ್ನಾಗಿ ಆಗ್ತಿದೆಯಾ? ಊಟ ಎಲ್ಲ ಕರೆಕ್ಟ್ ಇದೆ? ಆರಾಮ ಹಾಗಾದ್ರೆ? ಆರಾಮ. ಎಂಚೊಲ್ಲರು ಓಕೆ.
ಹುಷಾರಿಲ್ಲ. ಹಾಂ, ಸೌಖ್ಯ.
ಎಂಚಿನ ಪುದರ್ ಇಂಜಿನಿಯರ್ನ?
ಸರೋಜಿನಿ.
ಸರೋಜಿನಿ.
ಹಾಂ, ಮುಲ್ಪನೆ ಮುಟ್ಟನೆ.
ಹಾಂ, ಒಲ್ಪ ಇಲ್ಲಿ ಅಂದ ಎಂಚ ಬರ್ತಾರೆ ಇಲ್ಲಿಗೆ?
ಹಾಂ, ಎನ್ನ ಕಾರ್ ಬೇನೆ ಉಂಡು ಎಕ್ಕನ್ನು.
ಹಾಂ, ಕಾರ್ಬೆನ.
ಹಾಂ, ಅಲ್ಪ ನಿರಕರ್ತಕುಲು ಲೆತ್ತೊಂದು ಬತ್ತೀನಿ ನಾನು.
ಓಕೆ. ಹಾಂ, ಕಲ್ಲು. ಹಾಂ, ಅಂದ ಅಂಚ
ಮೊಕುಲು ಎಡ್ಡೆ ತೂಪೆರೆ ನಾನು ವನಸ್ ಆ ವನಸ್ ಪೂರ ಎಡ್ಡೆ ಆಪುಂಡು, ದಾಲ ತೊಂದರೆ ಇಜ್ಜಿ.
ಎಡೆ ತುಪ್ಪೇರು ಒನಸು ಪೂರ ಎಡ್ಡೆ ಆಪುಂಡೆ, ತೊಂದರೆ ಇಜ್ಜಿ ತೂವನ್ ಪೇರು.
ಹಾಂ, ಎಡ್ಡೆ ತೂಪೆರ್.
ಹಾಂ, ಟ್ರೀಟ್ಮೆಂಟ್ ಪೂರ
ಟ್ರೀಟ್ಮೆಂಟ್ ಪೂರ ಕೊನಿಪೇರು ಮೊಕುಲು ಬೆಂದಕ್ಕ ಕೊನಿಪೇರು.
ಎಲ್ಲ ಕಾಸು ಮತ್ತೆ ಅಲ್ಲೇ ತಗೋಪೇರೆ.
ಹಾಂ, ಆಸ್ಪತ್ರೆ ಕೊನಿಪೇರು.
ಓಕೆ.
ಈ ಅಜ್ಜಿಗೆ ಗಂಡ ಇಲ್ಲ, ಮಕ್ಕಳಿಲ್ಲ, ನಾವೇ ಮಕ್ಕಳ ತರ ನೋಡ್ಕೊಳ್ಬೇಕಂತ, ನಮ್ಮ ತಾಯಿ ಬದಲು ತಾಯಿ ಇದ್ದಾರೆ ಅಂತ ನಾವು ನೋಡ್ಕೊಳ್ತಾ ಇದ್ದೀವಿ.
ಹಾಂ ಹಾಂ, ಅದೇ ಅದೇ. ಹಾಂ ಹಾಂ
ಹೀಗೆ ತುಂಬಾ ಜನ ಪ್ರಾಯದವರು ಇದ್ದಾರೆ, ಅವರದ್ದು ಕೂಡ ಸೇವೆ ಮಾಡ್ತಾ ಇದ್ದೀವಿ.
ಹಾಂ
ಅವ್ರಿಗೆ ಮಕ್ಕಳಿಲ್ಲ ಅನ್ನೋ ಕೊರತೆ ಇರಬಾರ್ದು, ಕುಟುಂಬ ಇಲ್ಲ ಅನ್ನೋ ಕೊರತೆ ಇರಬಾರ್ದು.
ಹಾಂ, ಅದೇ ಅದೇ ಅದೇ, ಕರೆಕ್ಟ್.
ಇದು ನಮ್ಮ ಒಂದು ಕುಟುಂಬ, ಇದು ನಮ್ಮ ಮನೆ, ಇದು ಇಲ್ಲಿ ಇರೋರು ನಮ್ಮ ಮನೆಯವರು ಅನ್ನೋ ಒಂದು ಫೀಲ್ ಇರ್ಬೇಕಷ್ಟೇ.
ಹಾಂ ಹಾಂ, ಮನೆ. ಅದೇ.
ಅಂದ್ರೆ ಈ ಹಳೇದೆಲ್ಲ ನೆನೆಸಿ ಅಳುಬಾರ್ದು, ಯಾವಾಗ್ಲೂ ಬೇಜಾರಾಗಬಾರ್ದು.
ಹಾಂ,
ಹಾಗೆ ಇಲ್ಲಿ ಒಂದು ಒಂದು ಫ್ಯಾಮಿಲಿ ರೀತಿಯಲ್ಲಿ ನಾವೆಲ್ಲ ಇರ್ತೇವೆ.
ಅದೇ.
ಹೌದು,
ಓಕೆ. ಹಾಗೇನೆ ಇಲ್ಲಿ ಇವರು ನಮ್ಮ ಇವರಿದ್ದಾರೆ ನೋಡಿ.
ಅವ್ರಿಗೆ ಬಾಯಿ.
ಅವರಿಗೆ ಮಾತು ಬರಲ್ಲ, ಕಿವಿ ಸಹ ಕೇಳಲ್ಲ.
ಹಾಂ
ಹಾಗೆ ಅವರು ಕೈ ಸೊನ್ನೆ ಬಾಯಿ ಸೊನ್ನೆಯಲ್ಲಿ ಮಾತಾಡುವಾಗ ನಾವು ಅರ್ಥ ಮಾಡ್ಕೊಂಡು ಅವರಿಗೆ ಸ್ಪಂದಿಸ್ತಾ, ನಾವು ಇಷ್ಟು ದಿನ ಒಬ್ರು ಯಾರೋ ತಂದು ಬಿಟ್ಟದ್ದು ರೋಡ್ ಸೈಡಲ್ಲಿ ಇದ್ದವರು ಪಬ್ಲಿಕ್.
ಹಾಂ, ಓಕೆ.
ಆದ್ರೆ ಇವರು ನಮ್ಮಲ್ಲಿ ಚೆನ್ನಾಗಿ ಹೊಂದ್ಕೊಂಡಿದ್ದಾರೆ. ಆದ್ರೆ ಮಾತು ಬರದಿದ್ರು ನಾವು ಅವರಲ್ಲಿ ಹೊಂದ್ಕೊಂಡು ಪ್ರೀತಿಯಲ್ಲಿ ಇದ್ದೇವೆ ಇವರ ಜೊತೆ.
ಅದೇ ಅಲ್ಲ, ನಿಮ್ಮ ಪ್ರೀತಿ ಎಷ್ಟಿದೆ ಅದೇ ಅವರಿಗೆ ಮೇನ್ ಬೇಕಾಗಿರುವಂಥದ್ದು
ಹೌದು.
ಖಂಡಿತವಾಗ್ಲು.
ಅಲ್ವಾ?
ಹೌದು,
ನಿಮ್ಮ ಪ್ರೀತಿಯಿಂದಲೇ ಅವರು ಇರುವಂಥದ್ದು ಇಲ್ಲಿ, ಇಲ್ಲದಿದ್ರೆ
ಖಂಡಿತವಾಗ್ಲು. ಅದು ಪ್ರೀತಿಯಲ್ಲಿ ತುಂಬಾ ಜನ ಗುಣಮುಖರಾಗ್ತಾರೆ.
ಅದೇ ಅದೇ ನಿಮ್ಮ ಪ್ರೀತಿಯಿಂದಲೇ ಗುಣಮುಖರಾಗ್ತಾರೆ.
ಖಂಡ್- ಖಂಡಿತವಾಗ್ಲು,
ಯಾಕೆಂದ್ರೆ ಇದೇ ಈ ಇದು ಮನಸ್ಸು ಬರ್ಬೇಕಂತ ಹೇಳಿದ್ರೆ ಎಲ್ರಿಗೂ ಬರೋದಿಲ್ಲ.
ಖಂಡಿತವಾಗ್ಲು ಸರ್.
ಅದು ದೇವರ
ಅವರಿಗೆ ನಾವು ಮಾತಾಡೋದು ಅರ್ಥ ಆಗ್ತದೆ.
ಹಾ, ನಾವು ಮಾತಾಡುವಾಗ ಅವ್ರು ಅರ್ಥ ಮಾಡ್ಕೊಳ್ತೇವೆ, ನಾವು ಸಹ ಅವ್ರದ್ದು ಮಾತು ಅರ್ಥ ಮಾಡ್ಕೊಳ್ತೇವೆ.
ಒಂದು ಪ್ರತಿಫಲ ನಮಗೆ.
ಮತ್ತೆ ಅವರಿಗೆ ಸ್ಪಂದಿಸುವಾಗ ಆಗ ಪ್ರೀತಿ ಪ್ರೀತಿ ಅಟೆ ಇದಾಗಿ ಅಟ್ಯಾಚ್ಮೆಂಟ್ ಆಗಿ ಅವಾಗ
ಹಾಂ
ನೀವು ನೀವಿಲ್ಲಿ ಖುಷಿಯಲ್ಲಿದ್ದೀರಾ? ನಿಮ್ಗೆ ಇಲ್ಲಿ ಖುಷಿ ಆಗ್ತುಂಟಾ?
ಹಾ.
ಖುಷಿ ಆಗ್ತುಂಟಾ ಇಲ್ಲಿ? ಹಾ, ಇವರೆಲ್ಲ ಖುಷಿ ಆಗ್ತುಂಟಾ?
ಹಾ, ಮಕ್ಕಳಾಗೆ ನೋಡ್ತಾ ಇದ್ದಾರೆ ಅಂತೆ.
ಹೌದಾ ಮಕ್ಕಳ? ಹೌದಾ?
ಹಾ, ಮಕ್ಕಳಾಗೆ ನೋಡ್ ಹಾ.
ನೀವು ಖುಷಿಯಿಂದ ಇದ್ದೀರಲ್ಲ?
ಮಕ್ಕಳಾಗಿ ನನ್ನನ್ನು ನೋಡ್ತಾ ಇದ್ದಾರೆ ಅಂತ
ಮಕ್ಕಳ ಥರ
ಹಾಂ,
ಹಿಂದೆ
ಕಣ್ಣೀರ್ ಬಂತ ಅವರಿಗೆ, ಮಕ್ಕಳಾಗೆ ನೋಡ್ತಾ ಇದ್ದಾರೆ ಅಂತೇಳಿ.
ಕೂಗ್ಲಿಕ್ಕಿಲ್ಲ, ಕೂಗ್ಲಿಕ್ಕಿಲ್ಲ. ಎಂತ ಕೈ ನೋವಿತ್ತಾ ನಿಮಗೆ? ಕಾಲು ನೋವಿತ್ತಾ?
ಇದು ಪಬ್ಲಿಕ್ ಅಲ್ಲಿ ಇದ್ದು ತುಂಬಾ
ಬಿದ್ದದಾ?
ಬಿದ್ದು ನೋವಿತ್ತು ಅಂತ.
ನೋವಾಗಿದೆ ಅಂತೇಳಿ ಇಲ್ಲೆಲ್ಲ ಗಂಟು ಗಂಟಾಗಿ ಇಲ್ಲೆಲ್ಲ ನೋವಿತ್ತು.
ಈಗ ಬಂದು ಅವರು ಒಂದು ಹದಿನೈದು ದಿವಸ ಆಯ್ತು.
ಮುಂಚೆ ಅಲ್ಲಿಂದ ಬರುವಾಗ ತುಂಬಾ ಪ್ರಾಬ್ಲಮ್ ಅಲ್ಲಿ ಇದ್ರು, ಇಲ್ಲಿ ಬಂದ್ಮೇಲೆ ಸರಿಯಾಗಿದೆ.
ನೀವು ಒಬ್ಬರೇ ಇರುವುದಾ? ಒಬ್ಬರೇ ಇದ್ದದ ಮುಂಚೆ ಅಲ್ಲಿ? ಚಿಕ್ಕ ಇರುವಾಗ, ಅಲ್ಲಿ ಚಿಕ್ಕ ಇರುವಾಗ ನೀವು ಒಬ್ಬರೇ ಇದ್ದದಾ?
ಸ ಹಾ ಆಟ ಆಡ್ತಾ ಇದ್ರಂತೆ ಈಗ.
ಬಿಡಿಸ್ತಾ ಇಲ್ಲ. ಆ ಹೌದಾ? ಹಾಂ
ಹ್ಮ್ ಬಟ್ಟೆ ಎಲ್ಲ ತೊಳೆದು ಒಣಗಾಕಿ ಕ್ಲೀನ್ ಮಾಡ್ತಾ ಇದ್ರಂತ.
ಹಾಂ, ಅಲ್ಲಿ. ಹಾಂ ಹಾಂ.
ಹಾ ಹಾ
ಈಗ ಇಲ್ಲಿ ನಿಮಗೆ ಖುಷಿ ಉಂಟಲ್ಲ? ತುಂಬ ಖುಷಿ ಉಂಟಾ ಈಗ ಇಲ್ಲಿ? ಹೌದಾ?
ಹಾ
ಹ್ಞೂ
ಯಾವರು?
ಹ್ಞೂ
ಓ, ತೋರದವ್ರಿಗೆ ಹೊಡೆದಿದ್ರಾ?
ಇಷ್ಟು ಜನ ಹಿಡ್ಕೊಂಡು ಹೊಡೆದದಂತೆ ಪಬ್ಲಿಕ್ ಅಲ್ಲಿ, ಪಬ್ಲಿಕ್ ಅಲ್ಲಿ ಹೊಡೆದು
ಹತ್ತು ಜನ. ಯಾಕೆ ಹೊಡೆದದ್ದು? ಯಾಕೆ
ಮೀಸೆ ಅವರು ಗಂಡಸರು ಹೊಡೆದದಂತೆ.
ಯಾಕೆ?
ಊಟ ಸಣ್ಣದಲ್ಲಿರುವಾಗ ಹೊಡೆದಿದ್ರ.
ಸಣ್ಣದಲ್ಲೇ
ಹ್ಞೂ ಇವರು
ಸುರೇಶ್ ಮಲ್ಯ ಅಂತ.
ಹಾಂ
ಕೂತ್ಕೊಳ್ಳಿ ಕೂತ್ಕೊಳ್ಳಿ, ಕೂತ್ಕೊಂಡೆ ಮಾತಾಡಿ.
ಕೂತ್ಕೊಳ್ಳಿ. ಯಾವ ಊರು ನಿಮ್ದು?
ಮಂಗಳೂರು.
ಮಂಗಳೂರಾ? ಹಾಂ, ಹೆಸರು?
ಯಾರು ಸುರೇಶ್ ಮಲ್ಯ.
ಸುರೇಶ್ ಮಲ್ಯ. ಇಲ್ಲಿಗೆ ಹೇಗೆ ಬಂದಿದ್ದು?
ಇಲ್ಲಿಗೆ ಒಬ್ಬರು ಕರ್ತಂದು ನಾನು ಹೇಳಿದ್ದು ಬಿಕರ್ನಕಟ್ಟೆ ಆಶ್ರಮ ಚಂದ ಉಂಟು, ಒಬ್ಬ ತಂದು ಬಿಟ್ಟದ್ದು.
ಹಾಂ ಹಾಂ ಹಾಂ, ತಂದು ಬಿಟ್ಟ ದೇವರು. ಅಂದರೆ ಇಲ್ಲಿ ಎಲ್ಲ ತಂದು ಬಿಟ್ಟವರೇ ಜಾಸ್ತಿ ಇದ್ದಾರೆ.
ಹೌದು ಹೌದು,
ಇಲ್ಲಿ ಹೇಗೆ ಆಗ್ತದೆ ಊಟ ಎಲ್ಲ ಚೆನ್ನಾಗಿದೆಯಾ?
ಆಗ್ತದೆ. ಹಾಂ.
ನಿಮ್ಮ ಅನಿಸಿಕೆಗಳನ್ನು ನಿಮ್ಗೆ ಹೇಗೆ ಆಗುತ್ತೆ ಇಲ್ಲ ಆಶ್ರಮ ಬಗ್ಗೆ ನೀವು ಹೇಳ್ಬಹುದು.
ನೀವು ಹೇಳಿ.
ನಾವು ಬರ್ತಾ ಇದ್ದೇವೆ.
ಅವರು ಇಂದ್ರ ಅಂತ, ಅವರು ಹುಷಾರಿಲ್ಲದೇನೆ ಬಂದದ್ದು, ಸ್ವಲ್ಪ ಗುಣಮುಖರಾಗಿದ್ದಾರೆ.
ಹಾಂ, ಹಾಂ, ಹುಷಾರಿಲ್ಲ, ಹುಷಾರಾಗಿದ್ದಾರೆ. ಓಕೆ. ಎಂಚ ಆಪುಂಡು ಆಶ್ರಮ? ಖುಷಿ ಆಪುಂಡೆ? ವನಸು ಪೂರ ಲೈಕ್ ಆಪುಂಡು? ವಾಕಿಂಗ್ ಪೂರ ಮನ್ಪರೆ? ಹಾಂ, ಒಲ್ಪ ಊರಲ್ಪ ಅನ್ನ?
ಒಂದು ಒಂದು ಮೂಡಬಿದ್ರೆ ಮಾರು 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 ವೇಣೂರು.
ಮೂಡಬಿದ್ರೆ. ಹಾಂ, ಮೂಡಬಿದ್ರೆಯಿಂದ ಮಾರೂರು. ಹಾಂ, ಇಲ್ಲದಕ್ಲು ಪೂರಲ್ಲಾರೆ? ಅದೇ.
ಅಪ್ಪ ಅಮ್ಮ ಇಜ್ಜಿ.
ಹಾಂ ಹಾಂ ಹಾಂ, ಜೋಕ್ಲು ಪೂರಲ್ಲಾರ?
ಮದುವೆ ಆಗ್ಲಿಲ್ಲ.
ಮದುವೆ ಆಗಲಿಲ್ಲ. ಓಕೆ.
ಅವ್ರಿಗೆ ಹುಷಾರಿಲ್ಲ ಅಂತೇಳಿ ಮೊದಲಿಂದಲೇ ಅವ್ರ ಎಲ್ಲ ಮಾಡಿ.
ಹಾಂ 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 ಹಾಂ, ಹಾಗೆ ಸರಿ.
ಅಣ್ಣ ಮಾತ್ರ ಇದ್ದಾರೆ, ಅವರು ಮಾತ್ರ ನೋಡ್ಕೊಳ್ಳಿಕ್ಕೆ ಆಗುದಿಲ್ಲ ಅಂತ.
ಹಾಂ ಹಾಂ,
ತಮ್ಮ ಈ ಕುಡ್ಲಡ್ ಅಲ್ಪ ಮುಲ್ಪ ಕುಡ್ಲದಾರನಾ?
ಹಾಂ
ಇವ್ರಿಗೆ ಯಾರು ಕುಟುಂಬದವರಂತ ಇಲ್ಲ,
ಹಾಂ
ಹಾಂ, ಒಲ್ಪದ್ದು ನೀರು ಕುಡ್ಲಾಡು
ಹಾಗೆ ಇವರು ಆಶ್ರಯ ಕೇಳಿ ಬಂದಿದ್ದಾರೆ.
ಹಾಂ
ಕುಡ್ಲಾಡೀರು ಒಲ್ಪ ಇತ್ತೀನಿ ಮೂಲು
ಉರ್ವಸ್ಟೋರ್ ಇತ್ತು ಅಲ್ಪಲ್ ಬೊಕ್ಕ ಬುಡಿಯೆರ್ ಎನ್ನ ಮೆಗ್ಗಿನ.
ಮೂಲೆ ಉರ್ವಸ್ಟೋರುಡು ಫ್ಯಾಮಿಲಿ ಇತ್ತಂಡೆ ಉರ್ವಸ್ಟೋರುಡು.
ಹಾಂ, ಇಜ್ಜಿ ಇಜ್ಜಿ, ಯಾನ್ ಒರಿಯೆನೆ. ಬೊಕ್ಕ ಎನ್ನ ಮೆಗ್ಗಿ ಆಯೆ ಸ್ವಂತ ಇಲ್ಲ ಮತ್ತು ಬೇತೆ ಕಡೆ ಇತ್ತು.
ಹಾಂ, ಇರೆಗ್ ಏರ್ಲ ಇಜ್ಜಾಂಡ್ ಇರ ಮೆಗ್ಗಿ ಬುಡ್ದು ಬುಡಿಯೆರ್.
ಹಾಂ,
ಐಡ್ದ್ ಬೊಕ್ಕ ಇರೆಗ್ ಎಂಚ ಗೊತ್ತಾಂಡ್ ಮೂಲು ಮೊಕಲೊಂಜಿ
ಮೂಲು ಒಂಜಿ ಜನ ಕನತ್ ಬುಡ್ನಿ.
ಪಂಡ ಅಲ್ತ ಅಕುಲೆ ಕಂತು ಬುಡ್ನತ್?
ಹಾಂ, ಅತ್ತತ್ತು ಬೇತೆ ಎನ್ನ ಗುರ್ತದ ಜನ. ಯಾನ್ ಪಂಡೆ ಎಂಕ್ ಉಂದು ಆಶ್ರಮ ಅಡೆ ಕೊನೊದು ಬುಡ್ಲೆ ಅಂತ ಮೂಲು ಕನತ್ ಬುಡ್ನಿ.
ಆ ಈರ್ ಪಂಡಿನ ಅಕಲೆ ಒಂಜಿ ಅನ ಅನಾಥಾಶ್ರಮಕ್ಕೊಂದು ಬುಡ್ಲೆ ಇಂದ್.
ಇವರು ಸ್ಟೇಟ್ ಬ್ಯಾಂಕಲ್ಲಿ ತುಂಬ ಸಮಯ ಆ ಗ್ರೌಂಡಲ್ಲಿ ಕೂತ್ಕೊಂಡು ಭಿಕ್ಷೆ ಬೇಡಿ ಇವರ ಜೀವನವನ್ನು ಸಾಗಿಸಿದ್ದಾರೆ.
ಹ್ಞೂ
ಆ ಪರಿಸ್ಥಿತಿಯಲ್ಲಿ ಮಳೆಗಾಲದಲ್ಲಿ ಬಿಸಿಲಲ್ಲಿ ಅವರಿಗೆ ಸರಿಯಾಗಿ ಆಹಾರ ಇಲ್ಲದೆ, ಸ್ನಾನ ಇಲ್ಲದೆ ತುಂಬ ಕಷ್ಟದಲ್ಲಿರುವಾಗ ಯಾರೋ ಒಬ್ಬರು ಸಹಾಯ ಮಾಡಿ ಈ ಈ ಪ್ಲೇಸಿಗೆ ಕಳಿಸಿಕೊಟ್ಟಿದ್ದಾರೆ.
ಹ್ಞೂ
ಹಾಗೆ ಈಗ ನಮ್ಮೊಟ್ಟಿಗೆ ಖುಷಿಯಲ್ಲಿದ್ದಾರೆ.
ಹ್ಞೂ.
ಇತ್ತೇರ್ ಖುಷಿಟುಲ್ಲಾರ ಮೂಲು?
ಹೇಗೆ ಆಗ್ತದೆ ಅಜ್ಜರೇ ಆಶ್ರಮದಲ್ಲಿ ನಿಮ್ಗೆ ಹೇಗೆ ಅನಿಸ್ತದೆ ಹೇಳಿ?
ಹಾಂ
ಮುಲ್ಪ ಎಂಚ ತೂವೊಂದುಲ್ಲೇರ್ ಮೊಕುಲು ಇರೇನು?
ಹಾಂ, ಎಲ್ಲ ಎಡ್ಡೆ ಉಂಟು.
ಎಂಚ ತೂವೊಂದುಲ್ಲೇರ್ ಮೊಕುಲು ಮಾತ?
ಒಣಸ್ ಗಿಣಸ್ ಮಸ್ತ್ ಕೊಡ್ತಾರೆ.
ಒನಸ್ ಪೂರ ಎಡ್ಡೆ ಉಂಡೆ?
ಹ್ಞೂ, ಹಾಂ, ಖುಷಿ
ಎಂಚ ಖುಷಿಟುಲ್ಲಾರೆ ಮೂಲು? ಇರೆಗಿತ್ತ ದುಂಬುದ ದಾಲ ಎನ್ನೊಂದಿಜ್ಜತೆ ಖುಷಿಟುಲ್ಲಾರ್.
ದಾಲ ಇಲ್ಲ. ಹಾಂ,
ಇತ್ತಿರ್ನ ಮೆಗ್ಗೆನ ದಾಲ ಪಂಡ ಮುಲ್ತಾರೆ ಮೆಗ್ಗೆ ಎಂಚಿನಾಂಡಲ ಒಂಜಿ ಬತ್ತು ತೂಪಿನ ದಾಲ ಮಂದೆರೆ ಇನಿ ಮುಟ್ಟ ಬೈದೆರೆ ಇರೆ ನಾಡುನ ಪ್ರಯತ್ನ ದಾಲೇಜಿ.
ಇಜ್ಜಿ, ಅವು ದಾಲ ಇಲ್ಲ. ಹಾಂ ಹಾಂ, ದಾಲ.
ನಮಸ್ತೆ, ಹೇಗಿದ್ದೀರಾ?
ನಮಸ್ತೆ. ಹಾಂ, ಚೆನ್ನಾಗಿದೆ.
ಚೆನ್ನಾಗಿದ್ದೀರಾ?
ಹಾಂ, ಸದಾನಂದ.
ಎಂತ ಹೆಸರೆಂತ? ಸದಾನಂದ.
ಹಾಂ, ಇದೆ ಮಂಗಳೂರು.
ಯಾವ ಊರು? ಮಂಗಳೂರೇನಾ? ಎಷ್ಟು ಎಷ್ಟು ಟೈಮ್ ಆಯ್ತು ಇಲ್ಲಿ ಬಂದು?
ಒಂದು ಆರು ತಿಂಗಳಾಯ್ತು.
ಆರು ತಿಂಗಳಾಯ್ತಾ? ನಿಮ್ಮನ್ನು ಕರ್ಕೊಂಡು ಬಂದು ಬಿಟ್ಟದ ಅಥವಾ ನೀವೇ ಬಂದದಾ?
ನನ್ನಂತ ಕರ್ಕೊಂಡು ಬಂದದ್ದು.
ಹೌದಾ? ಯಾರು?
ಇವರು ಒಂದು ಸಲ ಈ ತರ ಪ್ಲೇ ಪ್ರಾಬ್ಲಮ್ ಇದೆ, ಕೈ ಇಲ್ಲ, ಇವರು ಹುಷಾರಿಲ್ಲದೆ ಇದ್ರು.
ಹಾಂ ಹಾಂ ಹಾಂ, ಗೊತ್ತು.
ಆ ಸಮಯದಲ್ಲಿ ನಾವು ನೋಡುವಾಗ ತುಂಬಾ ನರಳ್ತಾ ಇದ್ರು, ಜ್ವರ ಇತ್ತು.
ಹಾಂ ಹಾಂ,
ಆಗ ನಾವು ಇವರನ್ನು ನೋಡಿ, ಇವರ ಪರಿಸ್ಥಿತಿಯನ್ನು ನೋಡಿ ನಾವು ಕರ್ತಂದಿದ್ದೇವೆ.
ನೀವೇ ಕರ್ಕೊಂಡು ಬಂದ.
ಆ, ಇವರಿಗೆ ಇವ್ರ ಹತ್ರ ಒಂದು ಫೋನ್ ನಂಬರ್ ಇದೆ ಮಗಳಿದ್ದು. ಮಗಳ ಹತ್ರ ಕೇಳುವಾಗ ಅವರು ಕರೆದಿದ್ದೇವೆ, ಇಷ್ಟೋ ತನಕ ಬರಲಿಲ್ಲ, ನೋಡ್ಲಿಕ್ಕೆ ಬರಲಿಲ್ಲ.
ಹಾಂ ಹಾಂ, ಇಲ್ಲಿ ತನಕ ಬಂದಿಲ್ಲ.
ಸ್ಟಾರ್ಟಿಂಗಲ್ಲಿ ಫೋನ್ ಮಾಡಿ ಕರೆದಿದ್ದೇವೆ, ಅವರು ನಮಗೆ ನೋಡ್ಲಿಕ್ಕೆ ಆಗುದಿಲ್ಲ, ನಿಮಗೆ ಬೇಕಾದರೆ ನೋಡ್ಕೊಳ್ಳಿ, ಇಲ್ಲಾಂದ್ರೆ ಬಿಟ್ಟು ಬಿಡಿ ಹೇಳ್ಬಿಟ್ರು.
ಹಾಂ ಹಾಂ
ನಮಗೆ ಸಹ
ಹಾಂ,
ಮತ್ತೆ ನಾವೇ ನಾವೇ ಈಗ ಇವರನ್ನು ನೋಡಿಕೊಳ್ತೇವೆ.
ದುಡ್ದು ನಾವು ಜೀವ ಜೀವನ ಮಾಡೋದು ಅಂತ ಹೇಳಿದ್ದಾರೆ ಅವರು.
ನೀವೇ ನೋಡ್ಕೊಳ್ತಿದ್ದೀರಾ?
ನಮಗೆ ದುಡ್ದು ನಾವು ಜೀವನ ತೆಗೆಯೋದು, ನಮಗೆ ಸಾಕ್ಲಿಕ್ಕೆ ಆಗ್ತಾ ಇಲ್ಲ, ನೀವೇ ನೋಡ್ಕೊಳ್ಳಿ ಅಂತೇಳಿ ಅವ್ರು ನಮ್ಮ ಹತ್ರ ರಿಕ್ವೆಸ್ಟ್ ಮಾಡಿಕೊಂಡ್ರು ಮತ್ತೆ ಫೋನಲ್ಲಿ.
ಹಾಂ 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 ಹಾಂ, ಹಾಗೆ ಬಂದಿಲ್ಲ, ಮನೆಯವರು ಯಾರು ಬಂದಿಲ್ಲ.
ಅವ್ರು ಇದುವರೆಗೂ ಬಂದಿಲ್ಲ, ಆರು ತಿಂಗಳು. ವಿಷಯ ಮುಟ್ಟಿಸಿದ್ದೇವೆ.
ನಮಸ್ತೆ.
ಏ, ಹೆಸರೇನು?
ಲ್ಯಾನ್ಸ್ ಡಿಸೋಜ.
ಹಾಂ, ಲ್ಯಾನ್ಸಿ.
ಲ್ಯಾನ್ಸ್.
ಕುಡ್ಲ.
ಹಾಂ, ತುಳುವಾ?
ಹ್ಞೂ.
ತುಳುವರ ಮಗ.
ಮಂಗಳೂರು.
ಏ ಏ ಸಮಯ ಇಡವತ್ತೆ?
ಅದು ಮುಲ್ಪ ಒಂಜಿ ರಡ್ಡರೆ ತಿಂಗಳು ಆಂಡ್.
ಎರಡು ತಿಂಗಳು.
ಹಾಂ.
ಇವರು ಇದು ಗಾಯ ಆಗಿ ಒಂದೂವರೆ ವರ್ಷ ಆಗಿದೆ ಅಂತ ಇವರಿಗೆ.
ಹಾಂ
ತುಂಬ ಸಲ ಮದ್ದು ಮಾಡಿದ್ದಾರೆ.
ಹಾಂ
ಅವರಿಗೆ ಕುಟುಂಬದಿಂದ ಹೊರಗೆ ಬಂದು ತುಂಬ ಸಮಯ ಔಟ್ಸೈಡೇ ಇದ್ದಾರೆ.
ಹಾಂ
ಅವರಿದ್ದ ಪರಿಸ್ಥಿತಿಗೆ ಹಾಸ್ಪಿಟಲ್ಗೆ ಎಷ್ಟು ಸಲ ತೋರಿಸಿದ್ರು ಗುಣಮುಖರಾಗಲಿಲ್ಲ. ಹಾಗಾಗಿ ಯಾರೋ ಆಶ್ರಮದ ಅಡ್ರೆಸ್ ಕೊಟ್ಟು ಇಲ್ಲಿಗೆ ಕಳಿಸ್ಕೊಟ್ಟಿದ್ದಾರೆ.
ಹಾಂ, ಇಲ್ಲಿ ಕಳಿಸ್ಕೊಟ್ಟಿದ್ದಾರೆ.
ಮತ್ತು ಇವರು ಈ ರೀತಿಯಲ್ಲಿ ಈಗ ಇದ್ದಾರೆ. ಮತ್ತು ನಾವೇ ಹಾಸ್ಪಿಟಲಿಂದ ಟ್ರೀಟ್ಮೆಂಟ್ ಎಲ್ಲ ಕೊಟ್ಟು ನಾವೇ ನೋಡ್ಕೊಳ್ತಾ ಇದ್ದೇವೆ.
ಹಾಂ, ಟ್ರೀಟ್ಮೆಂಟ್ ಎಲ್ಲ ಇವಾಗ ನೀವೇ ಮಾಡ್ಕೊಳ್ತಿರೋದು.
ಇಲ್ಲಿ ಬಾ ಕೃಷ್ಣಣ್ಣ, ಇಲ್ಲಿ ಮುಂದೆ ಬಾ, ಚೇರ್ ಚೇರ್ ನುಗ್ತಾ.
ಎದ್ದೇಳಲಿಕ್ಕೆ ಆಗ್ತದೆ ಅಜ್ಜರೇ?
ಹ್ಞೂ ಹ್ಞೂ ಏನು ಹೆಸರೇನು? ಅಜಿತ್ ಕುಮಾರ್.
ಇವರು ಅಜಿತ್ ಕುಮಾರ್ ಅಂತೇಳಿ, ಇದು ಸಹ ಒಬ್ರು ಮುಸ್ಲಿಮ್ನವರು ಪಬ್ಲಿಕ್ ಇಂದ ಕರ್ಕೊಂಡು ಬಂದದ್ದು.
ಹಾಂ
ಇವರೊಂದು ಯಾರು ಇಲ್ಲ ಇವರಿಗೆ. ಇವರು ಸಹ ಒಂದು ಮಲಗಿದಲ್ಲೇ ಇದ್ದು ಬೆಡ್ ರಿಡನ್ ಪೇಷಂಟ್ ಆಗಿದ್ದು, ಅವರು ಬೇರೆ ಒಬ್ರು ಮುಸ್ಲಿಂ ಲೇಡಿ, ಅವರು ವೆನ್ಲಾಕ್ ಹಾಸ್ಪಿಟಲಲ್ಲಿ ಎರಡು ತಿಂಗಳು ಟ್ರೀಟ್ಮೆಂಟ್ ಮಾಡಿ ಅವರು ಮತ್ತೆ ಈಗ ತಂದು ಇಲ್ಲಿ ಬಿಟ್ಟಿದ್ದಾರೆ.
ಹಾಂ ಓಕೆ
ಇವರೀಗ ಬೆಡ್ ರಿಡನ್ ಪೇಷಂಟ್. ಇವರಿಗೆ ತುಂಬ ಡೈಪರ್ದ ಅಗತ್ಯ ಇದೆ, ತುಂಬ ಮೆಡಿಸಿನ್ ಸಹ ಅಗತ್ಯ ಇದೆ.
ಓಕೆ ಓಕೆ
ಹಾಗೆ ಸ್ವಲ್ಪ ಎಲ್ಲ ಸಹಾಯ ಮಾಡಬೇಕೆಂದು ನಿಮ್ಮಲ್ಲಿ ಕೇಳಿಕೊಳ್ತೇನೆ. ಬೆಡ್ ರಿಡನ್ ಪೇಷಂಟ್ ಮೂರು ಜನ ಇದ್ದಾರೆ.
ಹಾಂ ಹಾಂ ಎಲ್ಲಿರೋಂಥದ್ದು ಅವರೇ.
ಮಾಡಿ ಸ್ವಲ್ಪ ಮುಂದೆ ಬರುತ್ತೆ ಸೀದಾ
ಹಾಂ ಹಾಂ
ಅದು ಸಹ ಹಿಂದೆ ಇರಬೇಕು ಒಬ್ರು, ಇಲ್ಲಾಂದ್ರೆ ಹೀಗೆ ಮಚ್ಚಿ ಬೀಳ್ತಾರೆ
ಹೊರ ಬರ್ತಾರೆ. ಹಾಂ, ಒಬ್ರು ಹಿಂದೆ ಇರ್ಬೇಕು,
ಹಾಂ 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 ಮಕ್ಷಿ ಬೀಳ್ತಾರಲ್ಲ.
ಹಿಂದೆಯಿಂದ.
ಜೊತೆಗೆ ಒಬ್ಬರು ಸಪೋರ್ಟಿಗೆ ಹಿಂದೆ ಹಿಂದೆ ಇರ್ಬೇಕಷ್ಟೇ.
ಹಾಂ
ಬೈ ಚಾನ್ಸ್ ಬಿದ್ದರು ಅಂತ ಹೇಳಿ ಜೊತೆಗೆ ಹಿಡ್ಕೊಂಡು ಹಂಗೇನಾದ್ರು ಬಿದ್ದಾಗ ಪರವಾಗಿಲ್ಲ ಈಗ ಸ್ವಲ್ಪ.
ಹಾಂ
ಇದೇ ಆಗ್ತದೆ.
ಮನೆಗೆ ಆಗ್ತದಾ? ಯಾವ ಊರು ನಿಮ್ಮದು?
ನಮ್ಮ ಮಂಗಳೂರು ಕುಳೂರು.
ಕುಳೂರು. ಓಕೆ. ಎಷ್ಟು ಸಮಯ ಆಯ್ತು ಇಲ್ಲಿ ಬಂದು?
ಇಲ್ಲಿಗೆ ಬಂದು ನಾವು ಮೂರು ತಿಂಗಳಾಯ್ತು.
ಮೂರು ತಿಂಗಳಾಯ್ತಾ? ಊಟ ಎಲ್ಲ ಹೇಗಿದೆ?
ಹೌದು, ಮನೆಗೆ ಆಗ್ತದೆ.
ಮನೆಗೆ ಆಗ್ತದೆ. ಚೆನ್ನಾಗಿ ನೋಡ್ಕೊಳ್ತಿದ್ದಾರೆ.
ಒಳ್ಳೆ ನೋಡ್ತೇನೆ.
ಓಕೆ. ಡ್ರಿಂಕ್ಸ್ ಎಲ್ಲ ಮಾಡ್ತಿದ್ರಾ ಮೊದಲು?
ಮೊದಲು ಮಾಡ್ತಿದ್ದೆ, ಈಗೆಲ್ಲ ಬಂದ್ ಮಾಡಿ.
ಇವಾಗೆಲ್ಲ ಯಾವುದಿಲ್ಲ, ಎಲ್ಲ ಬಂದ್ ಮಾಡಿದ್ದೀರಾ? ಏನು ಹೆಸರೇನು?
ಕಮಲ.
ಕಮಲಾಕ್ಷ. ಓಕೆ. ಎಷ್ಟು ಸಮಯ ಆಯ್ತು ಇಲ್ಲಿ ಬಂದು?
ಇದು ಒಂದು ಒಂದು ಎಂಟು ತಿಂಗಳಾಯ್ತು.
ಎಂಟು ತಿಂಗಳು.
ಎಂಟು ತಿಂಗಳಾಯ್ತಾ?
ಆಯ್ತು, ಏಳುವರೆ ಎಂಟು.
ಹೇಗೆ ಆಗ್ತಿದೆ ಇಲ್ಲಿ?
ಹಾಂ,
ಚೆನ್ನಾಗಿ ಆಗ್ತಿದೆ. ಊಟ ಎಲ್ಲ ಮಾಡ್ತಾಯಿದ್ದೀರಾ?
ಹಾಂ, ಹುಷಾರೆಲ್ಲ ಇತ್ತು, ಈಗ
ಓಕೆ. ಹಾಂ, ಹುಷಾರಿಲ್ಲದೆ.
ಕೈಕಾಲೆಲ್ಲ ಬರ್ತದೆ.
ಹಾಂ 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 ಇವಾಗ ಚೆನ್ನಾಗಿದ್ದೀರಾ? ಓಕೆ.
ಇವರಿಗೆ ಸ್ಟಾರ್ಟಿಂಗ್ ಬರುವಾಗ ಕೈಕಾಲಲ್ಲಿ ಬಲನೇ ಇರಲಿಲ್ಲ, ಊಟ ಸೇರ್ತಾ ಇರಲಿಲ್ಲ.
ಹಾಂ ಹಾಂ
ಇವರು ಡ್ರಿಂಕ್ಸ್ ಮ್ಯಾನ್, ಡ್ರಿಂಕ್ಸು ಸ್ಮೋಕ್ ಮಧು ಎಲ್ಲ ಅಭ್ಯಾಸಗಳಿತ್ತು.
ಹಾಂ ಹಾಂ
ಇಲ್ಲಿ ಬಂದ್ಮೇಲೆ ಅದೆಲ್ಲ ಬಿಟ್ಟಿದ್ದಾರೆ. ಈಗ ಸ್ವಲ್ಪ ಚೆನ್ನಾಗಿ ಓಡಾಡ್ತಾರೆ, ಸಣ್ಣ ಪುಟ್ಟ ಹೆಲ್ಪ್ ಮಾಡ್ತಾರೆ, ಚೆನ್ನಾಗಿದ್ದಾರೆ.
ಹಾಂ
ಮತ್ತೆ ಹೀಗೆ ನಮ್ಮಲ್ಲಿ ತುಂಬಾ ಜನ ಡ್ರಿಂಕ್ಸಿಗೆ ಅಡಕ್ಟ್ ಆದವರು, ಸ್ಮೋಕಿಗೆ ಅಡಕ್ಟ್ ಆದವರು ಇಲ್ಲಿ ಬಂದು ಅಂತ ಕೆಟ್ಟ ಬ್ಯಾಡ್ ಹ್ಯಾಬಿಟ್ಗಳೆಲ್ಲ ಬಿಟ್ಟು ನಾರ್ಮಲ್ ಆಗಿದ್ದಾರೆ, ಗುಣಮುಖರಾಗಿದ್ದಾರೆ.
ಹಾಂ ಹಾಂ ಮೇಡಮ್, ಇವಾಗ ಇಲ್ಲೆಲ್ಲ ಇದು ರೂಪ್ ಟಾಪ್ ಮೇಲೆ ಇರುವಂಥದ್ದು ಇದು ಫ್ಲೋರಲ್ಲಿ.
ಹೌದು, ಇದು ಸೆಕೆಂಡ್ ಫ್ಲೋರ್ ಅಲ್ಲಿ.
ಹಾಂ
ಇಲ್ಲಿ ಸ್ವಲ್ಪ ಮಂಚಗಳನ್ನೆಲ್ಲ ಹಾಕಿ ನಾವು ಕೆಲವರನ್ನು ಬಾಯ್ಸ್ ಅನ್ನೆಲ್ಲ ಇಲ್ಲಿ ಮೇಲ್ಗಡೆ ಮಲಗಿಸುವ ವ್ಯವಸ್ಥೆ ಮಾಡ್ತಾ ಇದ್ದೀವಿ.
ಓಕೆ. ಹಾಂ
ಈಗ ವ್ಯವಸ್ಥೆ ಸರಿಯಾಗಿಲ್ಲ, ಯಾಕೆಂದ್ರೆ ಇನ್ನು ಇಲ್ಲಿ ಜಾಲರಿ ಎಲ್ಲ ಹಾಕ್ಬೇಕು.
ಹಾಂ
ಸೊಳ್ಳೆ ಬರದಾಗೆ ಜಾಲರಿ ಮಾಡಿ ಇಲ್ಲಿ ಮಂಚ ಎಲ್ಲ ಹಾಕ್ಬಿಟ್ಟು ನಾವು ಕೆಲವರಿಗೆ ಇಲ್ಲಿ ಮಲಗುವ ವ್ಯವಸ್ಥೆ ಮಾಡುವಂತ ಇದ್ದೇವೆ.
ಹಾಂ ಹಾಂ
ಆದ್ರೆ ಈಗ ಸ್ವಲ್ಪ ಮಂಚ ಕಮ್ಮಿ ಇದೆ, ಮತ್ತೆ ಎಲ್ಲ ಜಾಲರಿ ಹಾಕೋದಕ್ಕೆ ಸ್ವಲ್ಪ ಕಷ್ಟ ಆಗ್ತಾ ಇರೋದ್ರಿಂದ ಆಗ್ಲಿಲ್ಲ.
ಸಹಾಯ ಬೇಕಾಗ್ತದೆ.
ನೀವೆಲ್ಲ ಸಹಾಯ ಮಾಡ್ಬೇಕೆಂದು ಕೇಳ್ಕೊಳ್ತಾ ಇದ್ದೇವೆ.
ಓಕೆ, ಇಲ್ಲೇ ಮೇಲ್ಗಡೆ ಇರುವಂಥದ್ದು. ಇಲ್ಲೆಲ್ಲ ಜಾಲರಿ ಮತ್ತು ಇಲ್ಲಿ ಬೆಡ್ಡೆಲ್ಲ ಹಾಕುವ ಪ್ಲ್ಯಾನ್ ಎಲ್ಲ ಇದೆ ಅವ್ರದ್ದು. ಯಾಕೆಂದರೆ ಇನ್ನೂ ಜನ ಬಂದರೆ ಇಲ್ಲಿ ತುಂಬ ಫೆಸಿಲಿಟಿ ಬೇಕಾಗುತ್ತೆ. ಯಾಕೆಂದರೆ ಸೊಳ್ಳೆಗಳು ಅದು ಇದು ಅಂತೇಳಿ ಏ ತುಂಬ ಪ್ರಾಬ್ಲಮ್ ಆಗೋದಕ್ಕೆ. ಸೊ ಹಾಗಾಗಿ ಇಲ್ಲಿ ಜಾಲರಿ ಅದು ಇದೆಲ್ಲ ಬೇಕಾಗಿ
ರಿಕ್ವೈರ್ಮೆಂಟ್ ಇದೆ. ಸೊ ನಿಮ್ಮಿಂದ ಎಷ್ಟು ಸಹಾಯ ಆಗುತ್ತೆ. ಸೊ ಇವರಿಗೆ ಇವ್ರ ಜೊತೆನೇ ನೀವು ಕೈ ಜೋಡಿಸ್ಬೋದು. ನೋಡಿ, ಅನಾಥಾಶ್ರಮದಲ್ಲಿ ಇನ್ನೂ ಇಲ್ಲಿ ತುಂಬಾ ಕೆಲಸಗಳು ಆಗಲಿಕ್ಕಿದೆ. ಬಟ್ ಇವಾಗ ಇರೋದ್ರಲ್ಲಿ ಇವಾಗ ಇವರು ಇದನ್ನ ಸುಧಾರಿಸ್ಕೊಂಡು ಹೋಗ್ತಾ ಇದ್ದಾರೆ ಅಷ್ಟೇ. ಬಟ್ ಆದರೂ ನಿಮ್ಮ ಏನು ಸಹಾಯ ಇದೆ, ಸೊ ಇವರಿಗೆ ತುಂಬಾ ಅವಶ್ಯಕತೆ ಇದೆ.
ಕೈಕಾಲು ಬರೋದಿಲ್ಲ, ಯಾರು ಇಲ್ಲ ಅನ್ನೋ ಫೀಲ್ ಬರಬಾರ್ದು. ಇಲ್ಲ, ನಿಮ್ಗೆ ಯೌವನ ಇನ್ನು ಇನ್ನೂ ಯೌವನ ಇದೆ, ನಿಮ್ಮ ಕೈಕಾಲು ಗಟ್ಟಿ ಇದೆ, ನೀವು ಇನ್ನೂ ದುಡಿಬಹುದು, ನೀವಿನ್ನೂ ಆ್ಯಕ್ಟಿವ್ ಆಗಿರ್ಬೋದು, ನಮ್ಮೆಲ್ಲರೊಟ್ಟಿಗೆ ಪ್ರೀತಿಯಲ್ಲಿರಿ, ಪ್ರೀತಿಯಲ್ಲಿ ಏನು ಸಹ ಕೆಲಸ ಮಾಡ್ಬೋದು, ನಿಮಗೆ ನಾವು ಸಪೋರ್ಟ್ ಮಾಡ್ತೀವಿ ಅಂತೇಳಿ ಪ್ರೋತ್ಸಾಹ ಕೊಡುವಾಗ ಅವ್ರಿಗೆ ಒಂದು ಧೈರ್ಯ ಬರ್ತದೆ. ಆ ನಮ್ಗೆ ಯಾರು ಧೈರ್ಯ ಕೊಡಲಿಲ್ಲ, ಹಾ ಇವರಾದ್ರೂ ನಮಗೊಂದು ಧೈರ್ಯ ಕೊಡ್ತಾ ಇದ್ದಾರಲ್ಲ, ಆ, ಆಗ್ಬೋದು ಅಂತ ಅವ್ರಿಗೊಂದು ಧೈರ್ಯ ಬರ್ತದೆ. ಆವಾಗ ನಾವು ಸಾಯ್ಬೇಕು ಅನ್ನೋ ಮನಸ್ಸು ಬರಲ್ಲ. ಇಲ್ಲದಿದ್ರೆ ಅವರಿಗೆ ಒಂದು ಇರುವ ಪರಿಸ್ಥಿತಿ ನೋಡಿಕೊಂಡು ಜೀವನ ಯಾಕಪ್ಪ ಬೇಕು, ಸುಮ್ಮನೆ ನಾನು ಯಾರಿಗೂ ಬೇಡವಾಗಿದ್ದೇನೆ, ಇನ್ನು ಯಾರಿಗೋಸ್ಕರ ನಾನು ಬದುಕಬೇಕು, ಪ್ರಾಯ ಆಯಿತು, ಇನ್ನು ಬದುಕಿ ನಾನು ಇನ್ನೇನು ಸಾಧನೆ ಮಾಡ್ಲಿಕ್ಕೆ ಆಗ್ತದೆ, ಇನ್ನಿದ್ದು ನಾನು ಪ್ರಯೋಜನ ಇಲ್ಲ ಅಂದ್ಕೊಂಡು ಕೆಲವರು ಆತ್ಮಹತ್ಯೆ ಮಾಡ್ಕೊಂಡವರು ತುಂಬ ಜನ ಆಗಿದ್ದಾರೆ.
ಮಾಡ್ತಾರೆ, ಹೌದು,
ಹಾಗೆ ಆಗಬಾರ್ದು. ನಮ್ಮ ಕೈಲಿ ಎಷ್ಟು ಸಹಾಯ ಮಾಡ್ಲಿಕ್ಕೆ ಆಗ್ತದೆ ಅಷ್ಟು ಸಹಾಯ ಮಾಡುವಾಗ, ಕೆಲವ್ರಿಗೆ ಹೆಲ್ಪ್ ಮಾಡುವಾಗ ಅವರ ಆತ್ಮರಕ್ಷಣೆ ಆಗ್ತದೆ. ನಾವು ಕತ್ತಲೆಯಲ್ಲಿ ಇದ್ದವರಿಗೆ ಬೆಳಕಿನೆಡೆಗೆ ತರುವ ಪ್ರಯತ್ನದಲ್ಲಿ ಇದ್ದೇವೆ.
ನಿಜ.
ತುಂಬ ಜನ ಕೈ ಜೋಡಿಸಿದ್ರೆ ಖಂಡಿತವಾಗ್ಲೂ ಎಷ್ಟೋ ಆತ್ಮಗಳ ರಕ್ಷಣೆ ಆಗ್ತವೆ.
ಓಕೆ, ಅಡುಗೆ ಎಲ್ಲ ನೀವು ಇಲ್ಲೇ ಪ್ರಿಪೇರ್ ಮಾಡೋದಾ?
ಹೌದು, ನಾವು ಈಗ ಒಲೆಯಲ್ಲಿ ಅಡುಗೆ ಎಲ್ಲ ಪ್ರಿಪೇರ್ ಮಾಡ್ತೀವಿ.
ಹಾಂ
ಈಗಾಗಲೇ ನಮ್ಮದು ಅಡುಗೆ ಆಗಿದೆ, ಮಧ್ಯಾಹ್ನದ ಊಟದ ವ್ಯವಸ್ಥೆಗೆಲ್ಲ ರೆಡಿ ಆಗಿದೆ.
ಹಾಂ
ನಾವು ಈಗ ಹೊರಗಡೆನೆ ಕಟ್ಟಿಗೆಯಲ್ಲೇ ಅಡುಗೆ ಮಾಡಿ ಬಡಿಸ್ತಾ ಇದ್ದೇವೆ.
ಬಡಿಸ್ತಾ ಇದ್ದೀರಾ?
ಹೌದು
ಓಕೆ, ಹಾಗಾದರೆ ಇಲ್ಲಿ ಕೂಡ ನಿಮಗೆ ತುಂಬಾ ಅವಶ್ಯಕತೆ ಇದೆ.
ಹೌದು, ಖಂಡಿತವಾಗ್ಲು
<laughs> ಯಾಕೆಂದರೆ ಕಟ್ಟಿಗೆಯಲ್ಲಿ ಅಡುಗೆ ಮಾಡೋಂಥದ್ದು ತುಂಬಾ ಕಷ್ಟ.
ತುಂಬಾ ಕಷ್ಟ ಇದೆ.
ಅದೇ.
ತರಕಾರಿ ಎಲ್ಲ ಇದ್ರೊಳಗಡೆ ನಾವು ಇಟ್ಟಿದ್ದೇವೆ.
ಹಾಂ,
ಆ, ಈ ಥರ ಜಾಲರಿ ಜಾಲರಿ ಮಾಡಿ ಇಟ್ಟಿದ್ದೇವೆ, ವೇಸ್ಟ್ ಆಗದಾಗೆ.
ಓಕೆ.
ಮೆಣಸು
ಇದು ನಿಮಗೆ ನೀವೇ ಮಾಡಿಸ್ಕೊಂಡದ್ದು ಅಥವಾ?
ಇದು ಒಬ್ರು ನಮಗೆ ಸಕಲೇಶ್ಪುರದ ಲಿಯೋ ಅಂತೇಳಿ ಅವರು ಈ ತರ ಮಾಡಿಸಿ ಕೊಟ್ಟಿದ್ದಾರೆ.
ಹಾಂ
ಹತ್ತು ಮಂಚ ಮತ್ತೆ ಇದು ಜಾಲರಿಯನ್ನು ಮಾಡಿ ಕೊಟ್ಟಿದ್ದಾರೆ ನಮಗೆ.
ಹಾಂ ಓಕೆ,
ತರಕಾರಿ ವೇಸ್ಟ್ ಆಗಬಾರ್ದು, ಸ್ವಲ್ಪ ಆಚೆ ಈಚೆ ಇದ್ರೆ ಎಲ್ಲ ವೇಸ್ಟೇಜ್ ಆಗುತ್ತೆ ಅಂತ ಹೇಳ್ಬಿಟ್ಟು
ಅದೇ. ಹಾಂ ಹಾಂ
ಇಲ್ಲಿ ಎಲ್ಲ ವೇಸ್ಟ್ ಆಗ್ತದೆ.
ಈ ತರ ಸ್ಟಫ್ ಮಾಡಿ ಕೊಟ್ಟಿದ್ದಾರೆ. ಇದರಲ್ಲಿ ನಮಗೆ ತುಂಬಾ ಖುಷಿ ಆಗಿದೆ. ಈ ತರ ತರಕಾರಿ ಜೋಡಿಸಿ ನಾವು ಯೂಸ್ ಮಾಡೋದ್ರಿಂದ ತುಂಬಾ ಖುಷಿ ಆಗಿದೆ.
ಹೌದು. ಓಕೆ, ಊಟದ ವ್ಯವಸ್ಥೆ.
ನೋಡಿ, ಈಗ ಊಟದ ವ್ಯವಸ್ಥೆ ಎಲ್ಲ ರೆಡಿ ಆಗಿದೆ.
ಹಾಂ
ಆ, ಸೊಪ್ಪಿನ ಸಾಂಬಾರು, ಮರವೈ ಗಸಿ, ರೈಸ್ ಎಲ್ಲ ರೆಡಿ ಆಗಿದೆ.
ಹಾಂ, ರೈಸ್.
ಮಧ್ಯಾಹ್ನ ಊಟಕ್ಕೆ ನಾವು ರೆಡಿ ಮಾಡಿದ್ದೇವೆ.
ಓಕೆ.
That is the main problem.
ಮಾತ್ರ ಕೊಂಡೋಗಿ.
Yeah.
ನೋಡಿದ್ರಲ್ಲ, ಆ, ನಾವು ಇಷ್ಟು ತನಕ ನಾವು ಮಾತಾಡಿದ್ವಿ ನಮ್ಮ ಲಲಿತಾ ಮತ್ತು ಗೀತಾ ಮೇಡಮ್ ಅವ್ರ ಜೊತೆ. ಸೊ ಇಷ್ಟು ಜನರನ್ನ ಇವಾಗ ಇಟ್ಕೊಂಡು ಇವಾಗ ಆಶ್ರಮವನ್ನು ಇವರು ನಡೆಸ್ತಾ ಇದ್ದಾರೆ. ಆ, ನಮ್ಮ ಹತ್ರ ಏನಪ್ಪ ಅಂತ ಹೇಳಿದರೆ, ನೀವು ಬಂದು ಇಲ್ಲಿ ಏ, ಒಂದ್ಸಲ ಈ ಜಾಗವನ್ನು ನೀವು ಒಂದ್ಸಲ ನೀವು ವಿಸಿಟ್ ಮಾಡಿ, ಒಂದ್ಸಲ ಮಾತಾಡಿ ಇವ್ರ ಹತ್ರ. ಸೊ ಇವ್ರಿಗೆ ಏನು ರಿಕ್ವೈರ್ಮೆಂಟ್ ಇಲ್ಲಿದೆ, ಏನಾದರೂ ನಿಮಗೆ ಕೊಡ್ ಕೊಡಬೇಕು ಅಥವಾ ಏನಾದರೂ ಒಂದು ಸಹಾಯ ಮಾಡಬೇಕು ಅಂತ ಹೇಳಿದರೆ ಖಂಡಿತವಾಗ್ಲೂ ಇವರು ಆದರಪೂರ್ವಕವಾಗಿ ನಿಮ್ಮ ಕಡೆಯಿಂದ ಇವರು ಸ್ವೀಕರಿಸ್ತಾರೆ. ಯಾಕೆಂದರೆ ಇವರಿಗೂ ಕೂಡ ಅಷ್ಟು ರಿಕ್ವೈರ್ಮೆಂಟ್ ಇದೆ. ಯಾಕೆಂತ ಹೇಳಿದರೆ ಹೊರಗಡೆಯಿಂದ ಹೆಚ್ಚು ಇವರಿಗೆ ಸಪೋರ್ಟ್ ಇಲ್ಲ, ಬಟ್ ಇರೋದ್ರಲ್ಲೇ ಇವರು ಇವಾಗ ಮೇಂಟೈನ್ ಮಾಡ್ತಾ ಹೋಗ್ತಾ ಇದ್ದಾರೆ. ಸೊ ಇವರಿಗಂತೂ ಆ, ನಾವು ಎಷ್ಟು ಧನ್ಯವಾದ ಹೇಳಬೇಕು ಅಂತ ಆ, ನಮಗೆ ಗೊತ್ತಾಗ್ತಿಲ್ಲ. ಯಾಕೆಂತ ಹೇಳಿದರೆ ಇಷ್ಟು ಜನರನ್ನು ನೋಡ್ಕೊಳ್ಳುವಂಥದ್ದು ಒಂದು ಆ, ಸಮಾಜದಲ್ಲಿ ಇಂಥ ಒಂದು ಕೆಲಸವನ್ನು ಇವರು ಮಾಡ್ತಾ ಇದ್ದಾರೆ ಅಂತ ಹೇಳಿದರೆ, ತುಂಬ ಮಂದಿ ಎಲ್ಲೆಲ್ಲೋ ಏನೇನೋ ಎಷ್ಟೆಷ್ಟೋ ಆ, ಹಣವನ್ನು ಎಲ್ಲೆಲ್ಲೋ ವೇಸ್ಟ್ ಮಾಡಿ ಬಿಸಾಕ್ತಾರೆ. ಬಟ್ ಇಲ್ಲಿ ಕೂಡ ಒಂದ್ಸಲ ನಿಮ್ಮ ಒಂದು ದೃಷ್ಟಿ ಈ ಕಡೆಯೂ ಕೂಡ ಒಂದ್ಸಲ ಆ, ನೋಡಿ.
ಖಂಡಿತವಾಗ್ಲು ಖಂಡಿತವಾಗ್ಲು ಇಲ್ಲಿ ಇಷ್ಟು ಜನ ಪಾಪದವರಿದ್ದಾರೆ, ಮತ್ತೆ ತುಂಬಾ ಪ್ರಾಯದವರಿದ್ದಾರೆ, ಕೆಲವರು ಬೆಡ್ ರಿಡನ್ ಪೇಷಂಟ್ ಕೂಡ ಇದ್ದಾರೆ. ಆ, ಕುಟುಂಬದಲ್ಲಿ ಮಕ್ಕಳು ನೋಡದೆ ಬೇಸರದಲ್ಲಿ ಕುಟುಂಬದಿಂದ ಹೊರಗೆ ಬಿದ್ದು ಹತ್ತು ವರ್ಷನೋ ಹದಿನೈದು ವರ್ಷನೋ ಈಗೆಲ್ಲ ಹೊರಗಡೆ ಇದ್ದು ಅವರ ಜೀವನವನ್ನು ಕಳೆದುಕೊಂಡಿದ್ದಾರೆ. ಇನ್ನು ಜೀವನನೇ ಇಲ್ಲ ಅಂದುಕೊಂಡವರು ಈ ದಿವಸ ಅವರ ಜೀವನವನ್ನು ರೂಪಿಸಿಕೊಂಡು ಒಂದು ಒಳ್ಳೆ ರೀತಿಯಲ್ಲಿ ನಮ್ಮೊಟ್ಟಿಗೆ ಸಂತೋಷದ ದಿನವನ್ನು ಕಳೀತಾ ಇದ್ದಾರೆ. ನಿಮ್ಮೆಲ್ಲರ ಸಪೋರ್ಟ್ ಸಹಾಯದಿಂದ ಇನ್ನೂ ಇಲ್ಲಿದ್ದವರು ಹೆಚ್ಚು ಅವರ ಜೀವನವನ್ನು ಉಜ್ಜೀವನ ಮಾಡಲಿಕ್ಕಾಗಿ, ಅವರು ಖುಷಿಯಲ್ಲಿ ಇರುವುದಕ್ಕಾಗಿ, ಇನ್ನೂ ಹೆಚ್ಚಿನ ಸಮಯ ಜೀವಿಸಬೇಕು ಅಂತ ಅನಿಸ್ಬೇಕು ಅವರಿಗೆ. ಆ ಥರ ಅವರನ್ನು ಖುಷಿಯಲ್ಲಿ ನಾವು ನೋಡಿಕೊಳ್ಬೇಕು ಯಾವಾಗಲೂ. ಆಗ ನೋಡ್ಕೊಳ್ಳುವ ಪ್ರಯತ್ನದಲ್ಲಿ ನಾವಿದ್ದೇವೆ. ನೀವೆಲ್ಲರೂ ನಮಗೆ ಕೈ ಜೋಡಿಸ್ಬೇಕು, ಸಪೋರ್ಟ್ ಮಾಡಬೇಕೆಂದು ನಾವು ಲಲಿತಾ ಗೀತಾ ಅನಾಥಾಶ್ರಮ, bikarnakatte, jayashree gate ಇಲ್ಲಿಂದ ನಾವು ಮಾತನಾಡಿ ನಿಮ್ಮನ್ನೆಲ್ಲ welcome ಮಾಡ್ತಾ ಇದ್ದೇವೆ.
Okay, thank.